ಬದುಕ ಬಂಡಿ, ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕಥೆಗಳು ಈ ಬದುಕ ಬಂಡಿ. ಬದುಕ ಬಂಡಿ.
ನಮಸ್ಕಾರ ಸ್ನೇಹಿತರೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಇವತ್ತು ನಾವು ನಮ್ಮ ಐತಿಹಾಸಿಕವಾದಂಥ ಶಿವಪುರ ಸ್ವಾತಂತ್ರ್ಯ ಸಂಗ್ರಾಮದ ಕಟ್ಟಡದ ಮುಂದೆ ನಾವು ನಿಂತಿದ್ದೀವಿ. ಶಿವಪುರ ಸ್ವಾತಂತ್ರ್ಯ ಸಂಗ್ರಾಮ ನಿಮಗೆಲ್ಲ ಗೊತ್ತಿರೋವಂಥದ್ದೇ, ಗೊತ್ತಿಲ್ಲದಿರೋ ಒಂದು ಮಾಹಿತಿ ನಾನು ಹಂಚ್ಕೋತೀನಿ. ಶಿವಪುರ ಸತ್ಯಾಗ್ರಹ ಮಾಡುವಂಥ ಹೊತ್ತಿಗೆ ಸತ್ಯಾಗ್ರಹಿಗಳಲ್ಲಿ ದುಡ್ಡು ಕಡಿಮೆ ಆದಾಗ ಇದು ಸತ್ಯಾಗ್ರಹ ಮಾಡ್ತಾ ಇದ್ದಾರೆ ಅಂತ ಮೈಸೂರು ದೇಶದಲ್ಲೆಲ್ಲ ಪ್ರಚಾರ ಆಗಿ ಘಾಟಿ ಸುಬ್ರಹ್ಮಣ್ಯ ದೇಗುಲದ ಹುಂಡಿಯನ್ನು ತೆಗೆದು ಅಲ್ಲಿಂದ ದುಡ್ಡನ್ನು ತಂದು ಇವರಿಗೆ ಕೊಡ್ತಾರೆ. ನೋಡ್ರಿ, ಸತ್ಯಾಗ್ರಹಿಗಳಿಗೆ ದೇಶದೆಲ್ಲೆಡೆ ಹೇಗೆಲ್ಲ ಒಂದು ಮರ್ಯಾದೆ ಇತ್ತು ಅನ್ನೋದಕ್ಕೆ ಘಾಟಿ ಸುಬ್ರಹ್ಮಣ್ಯದಿಂದ ಅಲ್ಲಿನ ಹುಂಡಿಯನ್ನು ತೆಗೆದು ತಂದು ಸತ್ಯಾಗ್ರಹಿಗಳಿಗೆ ಕೊಡ್ತಾರೆ. ಆ ಒಂದು ದುಡ್ಡಿನಿಂದ ಸತ್ಯಾಗ್ರಹ ನಡೆಯುತ್ತೆ. ಹತ್ತು ಹಲವು ಜನ ಕೊಟ್ಟಿರ್ತಾರೆ. ಘಾಟಿ ಸುಬ್ರಹ್ಮಣ್ಯ ದೇಗುಲವು ಅದರಲ್ಲಿ ಒಂದು. ಅಂಥ ಒಂದು ಪವಿತ್ರವಾದಂಥ ನೆಲ ಶಿವಪುರದ ಸತ್ಯಾಗ್ರಹ ಸೌಧದ ಮುಂದೆ ನಾನು ನಿಂತಿದ್ದೀನಿ. ಮದ್ದೂರು ವಡೆ, ಮದ್ದೂರು ವಡೆ ಅಂತಂದರೆ ಎಲ್ಲರ ಬಾಯಲ್ಲೂ ನೀವು ನೋಡ್ತಿರ್ತಕ್ಕಂಥವ್ರ ಬಾಯಲ್ಲೂ ಈಗ ಹೋಗಿ ಒಂದು ಮದ್ದೂರು ವಡೆ ತೊಗೊಂಬಂದು ತಿನ್ನೋಣಪ್ಪ ಅನ್ನೋವಂಥ ಒಂದು ರುಚಿಕರವಾದಂಥ ಪದಾರ್ಥ ಅಲ್ವೇ? ನಿಮ್ಮ ಬಾಯಲ್ಲಿ ನೀರು ಊರ್ತಾ ಇರ್ಬೋದು ಈಗ. <laughs> ಅದಕ್ಕೆ GI tag ಸಹ ಇದೆ. ಮದ್ದೂರು ವಡೆಗೆ GI tag ಸಹ ಇದೆ. ಮದ್ದೂರು ವಡೆ ನಮ್ಮದು ಅಂತ ನಾವು ಹೆಮ್ಮೆಯಿಂದ ನಮ್ಮದಾಗಿಸ್ಕೊಂಡಿದ್ದೀವಿ. ಅಂಥ ಒಂದು ಮದ್ದೂರಿನಲ್ಲಿ ನಾನು ಇವತ್ತಿದ್ದೀನಿ. ನೀವು ಗೂಗಲ್ಗೆ ಹೋಗಿ ಮದ್ದೂರು ವಡೆ ಮನೆ ಅಂತ ಹಾಕಿದ್ರೆ ಇವಾಗ ನಾನು ನಿಂತಿರೋ ಜಾಗಕ್ಕೆ ಸರಿಯಾಗಿ ನಿಮ್ಮನ್ನು ಕರ್ಕೊಂಬಂದ್ಬಿಡುತ್ತೆ. ಒಳಗಡೆ ನಿಮ್ಮ ಮೂಗಿನ ಹೊಳ್ಳೆಗಳನ್ನು ಅಗಲಿಸಿ ಆಕರ್ಷಿಸುವಂಥ ಸುಮಧುರ ವಾಸನೆ ನಿಮ್ಮನ್ನು ಹಾಗೇ ಒಳಗಡೆ ಎಳ್ಕೊಂಡೋಗುತ್ತೆ. ನೀವು ನಿಮ್ಮನ್ನು ಕಾಣದೇ ಇದ್ದಂಗೆ ಕರಗೋಗ್ಬಿಡ್ತೀರ. ನೀವು ಇಲ್ಲಿನ ಮದ್ದೂರು ವಡೆ ತಿಂದುಬಿಟ್ರೆ ಕರಗಿ ಹೋಗಿ ನೀವು ಕ್ಯಾಲಿಫೋರ್ನಿಯಾಗೆ ಹೋದರೂ ವಾಪಸ್ ಮದ್ದೂರಿಗೆ ಬಂದು ಮದ್ದೂರು ವಡೆ ಮನೆಗೆ ಬಂದು ಮದ್ದೂರು ವಡೆ ತಿಂದಮೇಲೆ ನಿಮ್ಮ ಆತ್ಮಕ್ಕೆ ಶಾಂತಿ. ಅಷ್ಟು ಸುಮಧುರವಾದ ಸುಪ್ರಸಿದ್ಧವಾದ ದಶಮಾನಗಳ ಇತಿಹಾಸ ಇರುವಂಥ, ಯಾಕೆಂದರೆ ಇದು 3 ತಲೆಮಾರಿನಿಂದ ಮಾಡ್ಕೊಂಬಂದಿರತಕ್ಕಂಥ ಮದ್ದೂರು ವಡೆ. ಸೊ ಇವ್ರ ಕೈಯಲ್ಲಿ ಹದ ಅನ್ನೋದು ಕೂತು ಬಿಟ್ಟಿದೆ. ನಳಪಾಕ ಅಂದ್ರೆ ಏನು ಅಂತ ನೀವು ಒಳಗಡೆ ನಾನು ತೋರಿಸ್ಕೊಡ್ತೀನಿ. ಅದ್ಭುತವಾದಂಥ ಮದ್ದೂರು ವಡೆ, ಘಮ ಘಮಿಸುವ ಮದ್ದೂರು ವಡೆ ನಿಮಗಾಗಿ ಕಾದಿದೆ. ಹೇಗೆ ಮಾಡ್ತಾರೆ, ಎಷ್ಟೆಲ್ಲ ಜನ ಕಷ್ಟಪಡ್ತಾರೆ, ಅವರ ದುಃಖ ದುಮ್ಮಾನಗಳೇನು, ಅವರ ಇಷ್ಟಾನಿಷ್ಟಗಳೇನು, ಅವರು ಹರಿಸ್ತಾ ಇರ್ತಕ್ಕಂಥ ಬೆವರು ನಿಮ್ಮನ್ನು ಹೇಗೆ ಖುಷಿ ಪಡಿಸುತ್ತೆ, ಎಲ್ಲವನ್ನ ನೋಡೋಣ ಬನ್ನಿ.
ಬದುಕ ಬಂಡಿ, ನಡೆ ಬಂಡಿ, ನುಡಿ ಬಂಡಿ, ಈ ಬದುಕ ಬಂಡಿ, ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕಥೆಗಳು ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಈ ಬದುಕ ಬಂಡಿ.
ಸ್ನೇಹಿತರೆ, ಮನುಷ್ಯ ಯಾವಾಗಲೂ ಭೋಜನ ಪ್ರಿಯ. ಅದರಲ್ಲೂ ಎಸ್ಪೆಷಲಿ ಈ ಕುರ್ಕುಲ್ ತಿಂಡಿಗಳು ಅಂತ ಅಂದ್ಬಿಟ್ರೆ ಅವನು ಯಾವ ಊಟ ತಿಂಡಿಗಳನ್ನು ನಿದ್ದೆಗಳನ್ನು ನಿರ್ಲಕ್ಷಿಸಿ ಅವುಗಳನ್ನು ಕಡೆಗಣಿಸಿ ಮೊದಲು ಬಂದು ಅವನಿಗೆ ಖಾರ ಸೇವೆನೋ ವಡೆನೋ ಬೂಂದಿನೋ ತಿನ್ನಬೇಕು ಅಂತ ಆಸೆ ಪಡೋ ಅಂಥ ಒಂದು ಮನುಷ್ಯ. ಅಂಥದ್ದೊಂದು ಫುಡ್ ಜಾಯಿಂಟು ನಮ್ಮ ಮದ್ದೂರಿನಲ್ಲಿದೆ. ಇದು ದಶಮಾನಗಳಿಂದ. ಯಾಕೆ ನಾನು ಇದನ್ನು ಇವರ ಹತ್ರ ಮೊದಲನೇದಾಗಿ ಹೇಳ್ತಿದ್ದೀನಿ ಅಂದರೆ, ಇವರು ಈಗ ನೀವು ನೋಡ್ತಾ ಇರ್ತಕ್ಕಂಥವ್ರು, ಇವರು ಮೂರನೇ ತಲೆಮಾರಿನಿಂದ ನಡ್ಸ್ಕೊಂಬತ್ತಿರ್ತಕ್ಕಂಥವ್ರು. ಇವರ ಮೂರೂ ತಲೆಮಾರು ಇದೇ ಒಂದು ಉದ್ಯೋಗವನ್ನು ನಡ್ಸ್ಕೊಂಡು ಬರ್ತಾ ಇದೆ. ಸೊ ಅವರನ್ನ ಮಾತಾಡ್ಸೋಣ. ನಮಸ್ಕಾರ, ಏನು ನಿಮ್ಮ ಹೆಸರು?
ಸರ್ ನಮಸ್ತೆ. ಸರ್ ನಮ್ಮ ಹೆಸರು ಕಿರಣ್ ಅಂತೇಳಿ.
ಕಿರಣ್ ಅವರೇ, ಇದು ನೀವು ಆಗಲೇ ಹೇಳಿದ್ರಿ ನನಗೆ ಇದು ಮೂರು ತಲೆಮಾರಿಂದ ಅಂತ ಬಂತು ಅಂತ.
ಹಾಂ ಹೌದು ಸರ್.
ಯಾರಿಂದ ಶುರು ಆಯ್ತಿದು?
ಸರ್ ನಮ್ಮ ತಾತನ ಕಾಲಿಂದ ಶುರು ಮಾಡಿದ್ದು.
ಹಾಂ, ನಿಮ್ಮ ತಾತ ಅಂದರೆ ತಂದೆ ತಂದೆ.
ನಮ್ಮ ತಂದೆ ತಂದೆ ಮಾದೇವಪ್ಪ ಅಂದ್ಬಿಟ್ಟು, ಅವ್ರ ಹೆಸರೇ ಸಿನಿಮಾ ಹೋಟ್ಲು ಮಾದೇವಪ್ಪ ಅಂತ.
ಹಾಂ, ಏನು ಹೆಸರು?
ಸಿನಿಮಾ ಹೋಟ್ಲು ಮಾದೇವಪ್ಪ ಅಂತಿದ್ರು.
Cinema hotel Mahadevappa.
hotel Mahadevappa ಹಂಗಂದ್ರೆ ನಮ್ಮ ತಾತ ಎಲ್ಲೆಲ್ಲಿ ಸಿನಿಮಾ ಇರ್ತದೆ ಅಲ್ಲೆಲ್ಲ ಹೋಟ್ಲು ಮಾಡ್ತಿದ್ದು ನಮ್ಮ ತಾತನೇ.
ಏನಂಗಂದ್ರೆ?
ಯಾವುದೇ ಮದ್ದೂರಲ್ಲಿ ಯಾವ ಮೂರ್ನಾಲ್ಕು ಈ ಥರ ಥಿಯೇಟ್ರ್ ಇದ್ದಿದ್ದು, ಮಾಮೂಲಿ ಟಾಕಿ ಸ್ಥಳ ಇದ್ದು, ಆ ಟಾಕಿ ಸ್ಥಳದಲ್ಲಿ ನಮ್ಮ ತಾತನೇ ಅಂಗಡಿಗಳು ಹೋಟ್ಲುಗಳು ಮಡಗ್ತಿದ್ದಾಗ ಅದೇ ಹೆಸರು ಬಂದು cinema hotel Mahadevappa, cinema hotel Mahadevappa.
ಹಾಂ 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 ಹಾಂ
ಆಗಿನ ಕಾಲದಲ್ಲಿ ಎಲ್ಲರೂ ಸೇರ್ತಿದ್ದು ಸಿನಿಮಾ ಹೋಟ್ಲಿರ್ತವೆ, ಸಿನಿಮಾ ತವೆ ಜಾಸ್ತಿ ಸೇರ್ತವೆ.
ಹಾಂ ಹಾಂ
ಆ ಒಂದು ಉದ್ದೇಶಕ್ಕೆ ಅದೇ ಸಿನಿಮಾ ಹೋಟ್ಲು ಮಾದೇವಪ್ಪ ಅಂತ ಶುರು ಆಗ್ಬಿಡ್ತು.
ಸಿನಿಮಾ ಹೋಟೆಲ್ ಮಹಾದೇವಪ್ಪ. ಸ್ನೇಹಿತರ, ಭಾಳ ವಿಶೇಷವಾದಂಥ ಹೆಸರನ್ನು ನೀವು ಕೇಳಿದ್ದೀರಾ, ಎಲ್ಲೂ ಕೇಳಿರ್ಲಾರ್ರಿ ಬಹುಶಃ. ಆಮೇಲೆ ಈ ಒಂದು ಹೆಸರಿನಲ್ಲಿ ಅವತ್ತಿನ ದಿನಮಾನದ ಒಂದು ಇತಿಹಾಸದ ತುಣುಕು ಸಹ ಇವತ್ತು ಅನಾವರಣಗೊಂಡಿದೆ. ಸಿನಿಮಾಗೆ ಜನ ಸೇರ್ತಾ ಇದ್ರು, ಸೊ ಅಲ್ಲಿ ಹೋಟೆಲ್ಗಳು ಈ ಥರ ತಿಂಡಿಯ ಗಾಡಿಗಳು ಹೋಗಿ ನಿಂತ್ಕೊಳ್ತಾ ಇದ್ವು. ಹಾಗಾಗಿ ಅವ್ರಿಗೂ ಒಂದು ನಾಲ್ಕು ವ್ಯಾಪಾರ ಆಗ್ತಾ ಇತ್ತು ಅನ್ನೋ ಒಂದು ಅವತ್ತಿನ ಬದುಕಿನ ರೀತಿ ಸಹ ಒಂದು ಅನಾವರಣಗೊಂಡಿದೆ. ಸೊ ಸಿನಿಮಾ ಹೋಟ್ಲು ಮಹಾದೇವಪ್ಪನವ್ರು ಶುರು ಮಾಡಿದ್ದು ಎಷ್ಟನೇ ಇಸ್ವಿಲಿ?
ಎಷ್ಟೇ 1972ನೇ ಇಸ್ವಿಲಿ ಸ್ಟಾರ್ಟ್ ಮಾಡಿದ್ರು, ಶುರು ಮಾಡಿದ್ರು.
70 50 ವರ್ಷ ಆಗೋಯ್ತು.
72ನೇ ಇಸ್ವಿ ಸ್ಟಾರ್ಟ್, 50 ವರ್ಷ ತುಂಬ ಆಗೋಯ್ತು.
ಹಾಂ
ಆಮೇಲೆ ನಮ್ಮ ತಂದೆಯವರು ಶುರು ಮಾಡಿದ್ರು. ಅವ್ರ ಜೊತೆಲೆ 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 ಮಾಡಿಕೊಂಡು ಅವ್ರ ತಂದೆಯವರು, ಅವ್ರ ತಂದೆಯವ್ರು ಆದಮೇಲೆ ನಾವು ಬಂದು ಈಗ ನಾವೆಲ್ಲ ಶುರು ಮಾಡ್ಕೊಂಡು ಎಲ್ಲನೂ ಒಂಥರ ಮಾಡಿಫಿಕೇಶನ್ ಮಾಡ್ಕೊಂಡಿದ್ದೀವಿ.
ಹಾಂ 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 ನಿಮ್ಮ ನಿಮ್ಮ ಹಾಂ ಹಾಂ
ಅವ್ರ ಕಾಲದಲ್ಲಿ ಎಲ್ಲ ಸೌದೆ ಒಲೆ, ಒಟ್ಟಿನೊಲೆ. ನಮ್ಮ ಕಾಲದಲ್ಲಿ ಈಗ ಡೀಸೆಲ್ ಥರ ಹೊಸ ಥರ ಮಾಡ್ಕೊಂಡು ಸ್ಮೋಕ್ ಎಲ್ಲ ಬರಬಾರ್ದು, ಇದೆಲ್ಲ ಇರ್ತದಲ್ಲ, ಆ ಒಂದು ಉದ್ದೇಶಕ್ಕೆ ಈ ಥರ ಮಾಡ್ಕೊಂಡು ಮಾಡಿಫೈ ಮಾಡ್ಕೊಂಡು ಮಾಡಿದ್ದೀವಿ.
ಹಾಂ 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 ನಿಮ್ಮ ತಾತನವ್ರು ಮಾಡಿದಾಗ ನಿಮ್ಮ ತಾತನವ್ರ ಜೊತೆ ಯಾರಿದ್ರು?
ನಮ್ಮ ತಾತನವ್ರ ಜೊತೆ ನಮ್ಮ ತಂದೆನೇ ಇದ್ದರು ಜೊತೆಲಿ.
ನಿಮ್ಮ ತಾತನವ್ರಿಗೆ ಎಷ್ಟು ಜನ ಮಕ್ಕಳು?
ನಮ್ಮ ತಾತನಿಗೆ 5 ಜನ ಮಕ್ಕಳು, 5 ಜನ ಮಕ್ಕಳು.
ಹಾಂ
ಅದರಲ್ಲಿ 3 ಗಂಡು, 2 3 ಹೆಣ್ಣಿದ್ರು.
ಹಾಂ ಹಾಂ.
ಒಟ್ಟು 6 ಜನ ಮಕ್ಕಳಿದ್ರು.
ಹಾಂ
ಅವರೆಲ್ಲ ಶುರು ಮಾಡೋದು ಆ ಒಂದು ಉದ್ದೇಶನ ಇವ್ರು ಹೊಟ್ಟೆ ಬಟ್ಟೆಗೆ ಮಾಡ್ಬೇಕಲ್ಲ, ಆ ಒಂದು ಉದ್ದೇಶದಿಂದ ಅವರು ವೃತ್ತಿನ ಈ ವೃತ್ತಿನ ಇಟ್ಕೊಂಡು ಹೊಟ್ಟೆ ಬಟ್ಟೆಗೆ ಮಾಡಲೇಬೇಕು ನಾವು ಅನ್ನೋ ಶುರು ಮಾಡ್ದೋ.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ಶುರು ಮಾಡಿದ ವೃತ್ತಿ ಇಲ್ಲಿ ಗಂಟ ನಮ್ಮನ್ನ ಕರ್ಕೊಂಡ್ ಬಂದಿದೆ.
ಈಗ 6 ಜನ ಮಕ್ಕಳಲ್ಲಿ ನಿಮ್ಮ ತಂದೆಯವ್ರಿಗೆ ಮಾತ್ರ ಇದು ಕೈ ಹಿಡಿತಾ ಇದು?
ನಮ್ಮ ತಂದೆಯವ್ರಿಗೆ ಮಾತ್ರ ಕೈ ಹಿಡಿದು. ನಮ್ಮ ತಂದೆಯವ್ರಿಗೆ ಮೊದಲನೇ ಮಗ ಆಗಿರೋದ್ರಿಂದ ಅವರೇ ಎಲ್ಲ ಜವಾಬ್ದಾರಿನ ಅವ್ರು ತಗೊಂಡ್ರು ಜಾಸ್ತಿ.
ಹಾಂ ಹಾಂ
ಆ ಜವಾಬ್ದಾರಿ ತಗೊಂಡಿಂದ ಅವರೇ ನಿಭಾಯಿಸ್ಕೊಂಡು ಹೋದ್ರು.
ಹಾಂ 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 ಹಾಂ
ಅಲ್ಪ ಸ್ವಲ್ಪ ಅವರು ತಮ್ಮದಿರು ಎಲ್ಲಾರು ಜೊತೆಗೂಡ್ತಾ ಇದ್ರು.
ಹಾಂ
ಅವರು ಈ ವೃತ್ತಿ ಬಿಟ್ಟು ಬೇರೆ ಕಡೆ ವೃತ್ತಿಗೆ ಹೋದ್ರು.
ಹಾಂ
ಬೇರೆ ಒಂದು ಆಟ ಓಡಿಸೋದು, ಇದನ್ನ ಮಾಡಿಸ್ಕೊಳ್ಳೋದು, ಆ ಥರ ವೃತ್ತಿಗೆ ಹೋದ್ರು.
ಹಾಂ
ನಮ್ಮಪ್ಪ ಬಿಡ್ದೇನೆ ಇದನ್ನ ನಾನು ಮಾಡಲೇಬೇಕು ಅಂತ ಛಲದಿಂದ ಮಾಡ್ಕೊ ಬಂದ್ರು.
ಹಾಂ ಹ್ಞೂ ಹ್ಞೂ
ಅದು ಕೈ ಹಿಡೀತು ಹಂಗೇನೆ.
ಈಗ ನಾನು ಕೇಳ್ಪಟ್ಟ ಹಾಗೆ ಸ್ನೇಹಿತರೆ, ಇಲ್ಲಿಗೆ ತುಂಬಾ ಖ್ಯಾತನಾಮರಾದಂಥ ಚಿತ್ರನಟರು ಎಲ್ಲ ಯಾರ್ಯಾರು ಬರ್ತಾರೆ?
ಸರ್ ದರ್ಶನ್ ಸರ್ ಬಂದಿದ್ರು. ಬಂದ್ರೆ ಅವರು ಸಾಮೂಹಿಕ ಅಂತ ಎಲ್ಲೂ ಕಾಣಿಸ್ಕೊಳ್ಳಲ್ಲ, ಎಲ್ಲ ಹೊರಗಡೆ ಎಲ್ಲ ಇದ್ರೆ ತಗೋತಾರೆ.
ಹಾಂ ಹಾಂ
ಆಮೇಲೆ ಅಂಬರೀಷ್ ಸರ್ ಅಂತೂ ಅಚ್ಚುಮೆಚ್ಚು ಯಾವಾಗ್ಲೂ ಅವರು.
ಹಾಂ ಹಾಂ
ಮತ್ತೆ ಯಾವುದೇ ಆದಂತ ರಾಜಕೀಯ ವ್ಯಕ್ತಿಗಳಾದ್ರೂ ಅಷ್ಟೇನೆ, ಎಲ್ಲಾರು ಬಂದು ತರ್ಸ್ಕೊ ತಿಂತಾರೆ, ತುಂಬಾ ಚೆನ್ನಾಗಿ ತಿಂತಾರೆ.
ಹಾಂ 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 ಹಾಂ
ಸಿಹಿ ಕಹಿ ಚಂದ್ರ ಅವ್ರು ಬಂದಿದ್ದಾರೆ, ಈಗ ನೀವು ಬಂದಿದ್ದೀರಾ. ಎಲ್ಲಾರು ಒಂದು ಸಲ ತಿಂದ ಮೇಲೆ ತುಂಬಾ ಎಲ್ಲಾರು ಇಷ್ಟಪಡುವಂತಾಗೆ ಮಾಡ್ಬೇಕು ನಾವು.
ಹ್ಞೂ ಇಷ್ಟು ರುಚಿ ಹಿಡ್ದಿದ್ ಯಾವಾಗ? ನಿಮ್ಮ ತಾತನ ಕಾಲದಲ್ಲೋ, ನಿಮ್ಮ ತಂದೆ ಕಾಲದಲ್ಲೋ, ನಿಮ್ಮ ಕಾಲದಲ್ಲೋ?
ನಮ್ಮ ತಂದೆ ಕಾಲದಿಂದ ಸ್ಟಾರ್ಟ್. ನಮ್ಮ ತಂದೆ ಕಾಲದಿಂದ ಒಸಿ ಒಸಿ ನಾವು ಸರಿಗಳನ್ನ ತಪ್ಪೋಣ, ಹಗ್ಗು ದುಣ್ಣೆ ಹೆಂಗೂ ಇದ್ದೇ ಇರ್ತವೆ, ಅದನ್ನ ಸರಿ ಮಾಡ್ಕೊಂಡು ಸರಿ ಮಾಡ್ಕೊಂಡು ಒಂದು ಅದಕ್ಕೆ ತಂದ್ಕೊಂಡಿದೀವಿ.
ಹಾಂ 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 ಹಾಂ
ಒಂದೊಂದು ಟೈಮ್ ನಮಗೂ ಇದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅನ್ಸುತ್ತೆ, ಒಂದ್ ಟೈಮ್ ಇರುತ್ತೆ ಅನ್ಸುತ್ತೆ, ಒಂಚೂರು ಹೆಚ್ಚು ಕಮ್ಮಿ ಆಜು ಬಾಜು ಅನ್ಸಲ್ಲಿ ಬಂದಿದೀವಿ ನಾವು.
ಹಾಂ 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 ಈಗ ನಿಮ್ಮ ತಂದೆ ಶುರು ಮಾಡಿದ್ ಯಾವಾಗ ಇದನ್ನ?
ಎಲ್ಲ 100% ಇಲ್ಲ ಅಂತ ನಾವು ಹೇಳಕ್ಕಲ್ಲ. ಇದು ನಮ್ಮ ತಂದೆ ಶುರು ಮಾಡಿದಾಗ ಅದೇ 77 78ನೇ ಇಸ್ವಿಲಿ ಸ್ಟಾರ್ಟ್ ಮಾಡಿದ್ರು ಅವರನ್ನ.
ಆವಾಗಲೇ.
ಅವಾಗಲೇ ಅವ್ರ ಜೊತೆಲೆ ಇದ್ರೆ ಏನಂದ್ರೆ ಅವರು ಸ್ಕೂಲ್ ಹೋಗ್ತಾ ಇದ್ರು.
ಹಾಂ ಹಾಂ
ಆಮೇಲೆ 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 ಇಲ್ಲಿಗೆ ಜಾಯ್ನ್ ಆದ್ರು.
ಹ್ಞೂ ಹ್ಞೂ
ನಮ್ಮ ತಂದೆಗೆ 78ನೇ ಇಸ್ವಿಲಿ ಮದುವೆ ಆಗಿದ್ದು.
ಹ್ಞೂ ಹ್ಞೂ
ಆವಾಗಿಂದ ಶುರು ಮಾಡ್ಕೊಂಡು ಶುರು ಮಾಡ್ಕೊಂಡು ಒಂದೊಂದೇ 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 ಎಲ್ಲಾನು ಮಾಡ್ಕೊಂಡು ಬಂದರು.
ನೀವು ಎಷ್ಟು ನಿಮ್ಮ ತಂದೆಗೆ ಎಷ್ಟು ಜನ ಮಕ್ಕಳು?
ನಾವಿಬ್ಬರೇ ಮಕ್ಕಳು, ನಾನು
ಯಾರ್ಯಾರು? ಯಾರು ನಿಮ್ಮಣ್ಣ?
ನಮ್ಮಣ್ಣ ಭಾಸ್ಕರ್ ಅಂತೇಳಿ.
ಇವರು ನೀವಿಬ್ರೇನಾ?
ನಾವಿಬ್ರೇನೆ.
ಸೊ ಈಗ ನೀವಿಬ್ರು ಇದು ಪೂರ್ತಿ ಫುಲ್ ಟೈಮ್ ಇದೇನೆ?
ಇದೇನೆ ಫುಲ್ ಟೈಮ್ ಇದೇನೆ, ಫುಲ್ ಟೈಮ್ ಇದೇನೆ, ಇದೇ ಮಾಡ್ಕೊಂಡು ಇದೇ ವೃತ್ತಿಲಿ ಇದರಲ್ಲಿ ಇದ್ಬಿಟ್ಟಿದ್ದೀವಿ.
ಹಾಂ. ಎಷ್ಟನೇ ವಯಸ್ಸಲ್ಲಿ ನೀವಿಬ್ರು ಹೇಳಿದ್ರಿ ಇದಕ್ಕೆ?
ನಾವೊಂದು 22ನೇ ವಯಸ್ಸಲ್ಲಿ ಇದ್ದೆ. ನಾವೆಲ್ಲ ಓದ್ತಾ ಇದ್ದೋ.
ಹಾಂ ಹಾಂ
22, 23ರಲ್ಲಿ ಒಂದು 25-30% ಬಂದು.
ಹಾಂ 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 ನೀವು ಈ ವ್ಯವಹಾರಕ್ಕೆ ಇಳಿಯೋಕೆ, ಅಂದ್ರೆ ಈ ಅಡುಗೆಗೆ ಇದಕ್ಕೆಲ್ಲ ಇಳಿಯೋಕೆ ಮುಂಚೆ ಈ ಹೋಟ್ಲು ಸಿಕ್ಕಾಪಟ್ಟೆ ಫೇಮಸ್ ಆಗೋಗಿತ್ತು ಆಲ್ರೆಡಿ?
ಅವ್ರು ಒಂದ್ ಸ್ವಲ್ಪ ಬೇಗ ಬಂದರು, ನಾನೊಂದು 5-6 ವರ್ಷ ಲೇಟಾಗಿ ಬಂದೆ. ಹಾಂ, ಇಲ್ಲ ಸರ್, ಒಂದು 50% ಆಗಿತ್ತು.
ಹಾಂ
ನಾವೆಲ್ಲ ಕೇಳಿಸಿದ್ಮೇಲೆ ಎಲ್ಲರೂ ಜೊತೆಗೆ ಓಡಿದ್ಮೇಲೆ ಎಲ್ಲ ಸೇರ್ಕೊಂಡು ಮೇಲಕ್ಕೆ ಎತ್ತಕ್ಕೆ ಟೈಮ್ ಮಾಡೋದು, ಹಂಗೆ ಎತ್ತದು ಹಂಗೆ.
ಹಾಂ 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 ಬೇರೆ ಮದ್ದೂರೊಡೆಗೂ ನಿಮ್ಮ ಮದ್ದೂರೊಡೆಗೂ ಏನು ವ್ಯತ್ಯಾಸ?
ಹಾಂ,
ಯಾಕೆ ಇಷ್ಟು ಫೇಮಸ್ ಇದು? ಯಾಕೆ ಜನ ಅಂಬರೀಶ್ ಸರ್ ಇಂದ ಹಿಡಿದು ನೀವು ಹೇಳಿದ್ರಿ ಸಿದ್ದರಾಮಯ್ಯ ಸರ್ವರೆಗೂ, DK Shivakumar ಸರ್ವರೆಗೂ ಎಲ್ಲ ಬರ್ತಾರೆ ಅಂತ. ಯಾಕಷ್ಟು ಫೇಮಸ್ ಇದು? ಏನು?
ಸರ್, ಒಂದು ಲೆಕ್ಕಾಚಾರದಲ್ಲಿ ಹೇಳ್ಬೇಕು ಅಂದ್ರೆ ನಾವು ಇದ್ರಲ್ಲಿ ಹಾಕುವಂತ ಎಲ್ಲಾ ಪದಾರ್ಥಗಳು ಯಾರ್ಯಾರು ಏನೇನ್ ಹಾಕ್ತಾರೋ ಅದೇ ಹಾಕೋದು.
ಹ್ಮ್ ಹಾಂ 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 ಹಾಂ
ಬಟ್ ಒಂದು ಅದ ಸರ್, ಬೇಯಿಸೋ ರೀತಿ ಅದ, ಕಲಸೋ ರೀತಿ ಅದ, ಹಾಕೋ ರೀತಿ ಅದ, ಉಂಡೆ ಕಟ್ಟೋ ರೀತಿ ಅದ, ಅದೊಂದು ಅದ ಮಾತ್ರ ಅಷ್ಟೇನೆ. ಎಲ್ಲ ಏನೇನ್ ಹಾಕ್ತೀವೋ ಅದೇ ಐಟಮ್ ಹಾಕೋದು.
ಹಾಂ
ಬೇರೆ ಸ್ಪೆಷಲ್ ಆಗಿ ಅದಾಕ್ತೀವಿ ಇದಾಕ್ತೀವಿ ಏನು ಹಾಕಲ್ಲ ಸರ್.
ಹಾಂ ಹಾಂ
ಒಂದು ಅದ ಸರ್, ಒಂದು ನೀಟಾಗಿ ಒಳ್ಳೆ ಕಾವಲ್ ಬೇಯಿಸ್ಬೇಕು, ಒಳ್ಳೆ ನೀಟಾಗಿ ಉಂಡೆ ಕಟ್ಟಬೇಕು, ಬನ್ನಿ ಬಂದು ಉಂಡೆ ಕಟ್ಟಬೇಕು, ಅದೊಂದೇ ಉದ್ದೇಶ. ಅದು ಬಿಟ್ರೆ ಇನ್ನೇನು ಸೀಕ್ರೆಟ್ ಇಲ್ಲ ಸರ್ ಇದರಲ್ಲಿ.
ಎಲ್ಲರೂ ಏನ್ ಹಾಕ್ತಾರೆ ಅದೇ ಹಾಕಿದ್ದೀರಾ, ನೀವೊಂದು ಹದದಲ್ಲಿ ಕಲಿಸ್ತೀರಾ, ಅದು ಬೇರೆಯವ್ರಿಗೆ ಬರಲ್ಲ ಅಂತ ನೀವು ಹೇಳ್ತಿರೋದು.
ಅದೇ ಹಾಕೋದು, ಬರಲ್ಲ ಅಷ್ಟೇ
ಇದು ಎಷ್ಟು ಟ್ರಿಪ್ ಚೇಂಜ್ ಮಾಡ್ತಿರ್ತೀರಾ ಎಣ್ಣೆನ?
ಸರ್. ಒಂದು ಡೈಲಿ ರೆಗ್ಯುಲರ್ ಫಿಲ್ಟರ್ ಮಾಡ್ತೀವಿ.
ಹ್ಮ್
ಒಂದು 5 to 7 ಡೇಸಲ್ಲೆಲ್ಲ ತಿರ್ಗಾ ತೆಗ್ದು ಇದೆಲ್ಲ ವಾಶ್ ಮಾಡಿ ತಿರ್ಗಾ ಆಯಿಲ್ನ ಬೇರೆ ಕಡೆ ತೆಗೆದ್ಬಿಟ್ಟು ಹೊಸ ಆಯಿಲ್ ನ್ಯೂ ಆಯಿಲ್ ಹಾಕಿ ಮಾಡ್ತೀವಿ.
ಹ್ಮ್ ಹ್ಮ್ ಕಂಪ್ಲೀಟ್ ಕ್ಲೀನ್ ಮಾಡ್ಬಿಡ್ತೀರಲ್ಲ?
ಕಂಪ್ಲೀಟ್ ಕ್ಲೀನ್ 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 ಮಾಡ್ತೀವಿ, ಕಂಪ್ಲೀಟ್ ಕ್ಲೀನ್.
ಕಂಪ್ಲೀಟ್ ಕ್ಲೀನ್ ಮಾಡ್ಬಿಡ್ತೀರಾ? ಹ್ಮ್ ಹ್ಮ್
ಅದೆಲ್ಲ ವಾಟರ್ ಎಲ್ಲ ಬಿಟ್ಟು ನೀಟಾಗಿ ಸೋಪೆಲ್ಲ ಹಾಕಿ ನೀಟಾಗೆಲ್ಲ ತೊಳೆದು ವಾಶ್ ಮಾಡಿ ಆಮೇಲೆ ಡ್ರೈ ಮಾಡಿ ತಿರ್ಗಾ ಆಮೇಲೆ ಅವರು ಹೊಸ ಆಯಿಲ್ನ ರೀಫಿಲ್ಟರ್ ಮಾಡಿ ತಿರ್ಗಿ ಮಾಡ್ತೀವಿ
ಹಾಂ ಹಾಂ ಈಗ ಬರೀ ವಡೆ ಮಾತ್ರ ಮಾಡ್ತೀರೋ, ಬೇರೆ ಏನು ಮಾಡ್ತೀರಾ?
ಸರ್. ವಡೆ ಬಿಟ್ಟು ಮಿಕ್ಸರ್ ಮಾಡ್ತೀವಿ, ಅವಲಕ್ಕಿ ಮಾಡ್ತೀವಿ, ಖಾರ ಬೂಂದಿ ಇರುತ್ತೆ, ಕಡಲೆ ಬೀಜ, ಕಡಲೆಬೇಳೆ, ಮುರುಕು ಮಾಡ್ತಾ ಇದೀವಿ, ಕೋಡ್ಬಳೆನೂ ಇರುತ್ತೆ.
ಹಾಂ ಹ್ಮ್ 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 ಹ್ಮ್
ಎಲ್ಲಾನು ಅವತ್ತಿನ ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ತೀವಿ.
ಹ್ಮ್
ಅಷ್ಟು ದಿನಕ್ಕೆ ಅಷ್ಟೇ ಖಾಲಿ ಆಗುತ್ತೆ ಅಂತಲ್ಲ, ಒಂದಿನ ಮಿಕ್ಬೋದು, ಒಂದಿನ ಇರ್ಬೋದು.
ಹ್ಮ್
ಪ್ರತಿದಿನನೂ ಮಿಕ್ಕಕ್ಕೋಗಲ್ಲ, ಅಲ್ಲಿಗೆ ಅಲ್ಲಿಗೆ ಆಗುವಂಗೆ ಮಾಡ್ಕೋತೀವಿ ಯಾವಾಗಲೂ
ಎಷ್ಟು ದಿನಕ್ಕೆ ಎಷ್ಟು ವಡೆ ಮಾಡ್ತೀರಾ?
ಸರ್. 700ರಿಂದ 900 ವಡೆ ಮಾಡ್ತೀವಿ ಸರ್ ಡೈಲಿ.
700ರಿಂದ 900 ವಡೆ
900 ವಡೆ ಮಾಡ್ತೀವಿ ಪ್ರತಿದಿನ.
ಖಾಲಿ ಆಗೋಗುತ್ತಾ?
ಖಾಲಿ ಆಗೋಗುತ್ತೆ, ಖಾಲಿ ಆಗುತ್ತೆ. ಜನಕ್ಕೆ ಏನಂದ್ರೆ ಖಾಲಿ ಜನಗಳು ಏನೇನೋ ಅನ್ಕೋತಾರೆ, ಬಟ್ ಅದನ್ನ ನಮ್ಮ ಕೈಲಿ ಮಾಡೋ ರಿಸ್ಕ್ ಜಾಸ್ತಿ ಇರ್ತದಲ್ವಾ.
ಹಾಂ ಹಾಂ ಹಾಂ
ಅದನ್ನ ಒಂದು ರೊಟೀನ್ ಆಗಿರೋದ್ರಿಂದ ಎಷ್ಟು ಬೇಕು ಅಷ್ಟೇ ಅಷ್ಟಕ್ಕೆ.
ಹ್ಮ್ ಹ್ಮ್
ಯಾಕೆಂದ್ರೆ ಬೆಳಗ್ಗೆ ಎದ್ದು ತಿರ್ಗಾದೆ, ಬೆಳಗ್ಗೆ ಎದ್ರೆ ತಿರ್ಗಾದೆ, ಅದಕ್ಕೋಸ್ಕರ ಎಷ್ಟು ಆವರೇಜ್ ಎಷ್ಟಕ್ಕೆ ನಿಲ್ಸ್ಕೋಬೇಕು ಅಷ್ಟು ನಿಲ್ಸಿದೀವಿ.
ಹ್ಮ್ ಹ್ಮ್ ಹ್ಮ್
ಅದ್ರ ಮೇಲೆ ಗಾಡಿ ತಳ್ಳಕ್ ಆಗಲ್ಲ.
ಹ್ಮ್ 700ರಿಂದ 900 ವಡೆ ಮಾಡ್ತೀರಾ.
ಆ ಒಂದು
ಈ ಖಾರ ಸೇವೆ, ಮಿಕ್ಸ್ಚರು, ಕೋಡ್ಬಳೆ, ಮುರುಕು ಎಲ್ಲ ಎಷ್ಟೆಷ್ಟು ಮಾಡ್ತೀರಾ?
ಅವೆಲ್ಲ ಸುಮಾರು ಒಂದು ಒಂದು 80ರಿಂದ 100 kg ಮಾಡ್ತೀವಿ ಸರ್.
ಎಲ್ಲ 80ರಿಂದ 100 kg ಓವರ್ ಆಲ್ ಸೇರಿಸೋರು ಒಂದು 100 kg.
ಎಲ್ಲ over all ಸೇರಿಸಿ 100 kg ಆಗುತ್ತೆ ಸರ್.
ಈಗ ನೀವಿಬ್ಬರೇನ ಇಲ್ಲಿ ಮೇಯ್ನ್ ಆಗಿ ನಿಂತ್ಕೊಂಡು ಕಾಣ ಹಂಗೆ ಮಾಡ್ತಿದ್ದೀರಾ.
ಹೌದು.
ನಿಮ್ಮ ಹಿಂದೆ ಎಷ್ಟು ಜನ ಅವರೇ?
ನಮ್ಮ ಹಿಂದೆ 4 ಜನ ಇದ್ದಾರೆ ಸರ್.
ಯಾರ್ಯಾರು?
ಯಾಕೆ ನಮ್ಮ ಅತ್ತಿಗೆ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ಮಿಸ್ಸಸ್ ಇದ್ದಾರೆ, ನಮ್ಮ ಅಪ್ಪ ನಮ್ಮಮ್ಮ ಯಾವಾಗಲೂ ಹೆಲ್ಪ್ ಮಾಡ್ತಾನೆ ಇರ್ತಾರೆ.
ಹಾಂ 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 ಹಾಂ
ನಮ್ಮ ಹುಡುಗರು ಇದ್ದಾರೆ. ನಮ್ಮ ಹುಡುಗರು ಅಂದರೆ ನಮ್ಮ ರಮೇಶ್ ಅಂತ ಹೇಳಿ, ನಮ್ಮ ಮಾಮನೆ ಕೃಷ್ಣ ಅಂತ ಹೇಳಿ, ಆಮೇಲೆ ನಮ್ಮ ಚಿಕ್ಕಮ್ಮನೆ, ನಮ್ಮ ಚಿಕ್ಕಮ್ಮದಿರಿದ್ದಾರೆ, ಪುಟ್ಟಮ್ಮ ಅಂತೇಳಿ, ಸಾವಿತ್ರಮ್ಮ ಅಂತೇಳಿ.
ಹಾಂ ಹಾಂ ಹಾಂ.
ಆಲ್ಮೋಸ್ಟ್ ಅಲ್ಲಿ ಒಂದು 10ರಿಂದ 12 ಜನ ವರ್ಕ್ ಮಾಡ್ತಾ ಇರ್ತೀವಿ
10ರಿಂದ 12 ಜನ ದಿನಕ್ಕೆ ಎಷ್ಟು ಎಷ್ಟು ಗಂಟೆ ಕೆಲಸ ಮಾಡ್ತಾರೆ?
ಸರ್. ಒಬ್ಬೊಬ್ಬರಿಗೆ ಒಂದೊಂದು ಥರ ವಹಿಸ್ಬಿಟ್ಟಿರ್ತೀವಿ.
ಹ್ಞೂ
ಒಬ್ಬರು ನಮ್ಮ ತಾಯಿ ಒಂದು ಸ್ವಲ್ಪ ಕೆಲಸ ಮಾಡ್ತಾರೆ, ಆಮೇಲೆ ನಮ್ಮ ಅಣ್ಣ ಒಂದು ಸ್ವಲ್ಪ ಕೆಲಸ ಮಾಡ್ತಾರೆ, ಆಮೇಲೆ ನಾವು ಬಂದು ಜಾಯ್ನ್ ಆಯ್ತೀವಿ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಬ್ಬರಿಗೂ ಅವ್ರಿಗೆ ಆದಂಥ ಕೆಲಸ ಇರ್ತದೆ. ಒಬ್ಬರಿಗೆ 3 ಅವರ್ ಇರ್ತದೆ, ಒಬ್ರಿಗೆ 4 ಅವರ್ ಇರ್ತದೆ, ಒಬ್ರಿಗೆ 1.5 ಗಂಟೆ ಟೈಮ್ ಇರ್ತದೆ.
ಹ್ಞೂ
ಹಂಗೆ ಶೇರ್ ಮಾಡ್ಕೊಂಡು ಶೇರ್ ಮಾಡ್ಕೊಂಡು ಈಗ ಒಂದೇ ಹತ್ರ ಕೆಲಸ ಮಾಡಾದ್ಮೇಲೆ ನೆಕ್ಸ್ಟ್ ಅಂಗಡಿ ಹತ್ರ ಹೋಗ್ಬೇಕು.
ಹ್ಞೂ ಹ್ಞೂ
ನಾವೇ ಹೋಗೋದು, ನಾವೇ ಮಾಡೋದು, ಬೇರೆ ಯಾರನ್ನೂ ಇಟ್ಕೊಂಡಿಲ್ಲ ನಾವು.
ಹ್ಞೂ ಹ್ಞೂ.
ಹೌದೇ
ಅಂಗಡಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ?
ಸರ್. 3 ಗಂಟೆಗೆ ಓಪನ್ ಮಾಡ್ತೀವಿ ಅಂಗಡಿ.
ಹಾಂ
ಒಂದು ಅರ್ಧ ಗಂಟೆ ಮಾತ್ರ ಸರ್ ಒಡೆ ಇರುತ್ತೆ.
ಹಾಂ
ಅರ್ಧ ಗಂಟೆ ಅದಕ್ಕೆ ಜನನೂ ನಮಗೋಸ್ಕರ ಕಾಯ್ಕೊಂಡಿರ್ತಾರೆ, ನಮ್ಮ ಅನ್ನದಾತರೆಲ್ಲ ಕಾಯ್ಕೊಂಡಿರ್ತಾರೆ.
ಹಾಂ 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 ಹಾಂ
ಅದನ್ನೆಲ್ಲನೂ ಕ್ಲಿಯರ್ ಆಗೋಯ್ತದೆ ವಡೆ. ಅದಾದಮೇಲೆ ಖಾರ ಸೇರಿಸಿದ್ರು ಒಂದು 7 ಗಂಟೆ ಗಂಟೆ ಇರ್ತದೆ.
ಹಾಂ
ಶನಿವಾರ ಭಾನುವಾರ ಆದರೆ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ 6 ಗಂಟೆ 6:30 ಕ್ಲೋಸ್ ಆಗ್ಬಿಡ್ತದೆ.
ಹಾಂ. ಬೆಳಗ್ಗೆ ಎಷ್ಟು ಗಂಟೆಗೆ ನಿಮ್ಮದು ವೃತ್ತಿ ಶುರು ಮಾಡೋದು?
ವೃತ್ತಿ ಶುರು ಮಾಡೋದು ನಮ್ಮ ತಾಯಿಯವರು ಬೆಳಿಗ್ಗೆ ಹೊತ್ತು 4:30 ಜಾವದಲ್ಲಿ ಎದ್ದು ಅವರೇ ಸ್ಟಾರ್ಟ್ ಮಾಡೋದು, ಶುರು ಮಾಡೋದು.
ಬೆಳಗ್ಗೆ 4:30.
ಬೆಳಿಗ್ಗೆ 4:30ಗೆ ಎದ್ದು ಅವರೇ ಪ್ರಪ್ರಥಮವಾಗಿ ಎದ್ದು ಅವರೇ ಸ್ಟಾರ್ಟ್ ಮಾಡಿ, ಯಾರನ್ನೂ ಹೇಳ್ಸಲ್ಲ, ಅವರೊಬ್ಬರನ್ನೇ ಮಾಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ನಾವು ಹೋಗ್ತಾ ಹೋಗ್ತಾ ಒಂದು ಒಬ್ಬೊಬ್ರು 6:30 4:30 ಬಂದಿದ್ದಾರೆ, ಒಬ್ಬರು 6:30ಗೆ ಒಬ್ರು ಜಾಯ್ನ್ ಆಯ್ತಾರೆ, 7 ಗಂಟೆಗೆ ಒಬ್ರು ಜಾಯ್ನ್ ಆಯ್ತಾರೆ, 7:30ಗೆ ಹಂಗೆ ಜಾಯ್ನ್ ಒಬ್ಬೊಬ್ರು ಒಬ್ಬರು ಜಾಯ್ನ್ ಆಯ್ತಾರೆ.
ಹ್ಞೂ ಹ್ಞೂ. ಈಗ ನಾನು ಬರುವಾಗ ನೋಡಿದೆ ನಿಮ್ಮ ಮನೇಲಿ ಈರುಳ್ಳಿ ಹೆಚ್ಚುತ್ತಾ ಇದ್ರಿ.
ಹ್ಞೂ
ಇದನ್ನ ಎಷ್ಟು ದಿನ ಎಷ್ಟು kg ಈರುಳ್ಳಿ?
ಸರ್. ಈ ಡೈಲಿ ಆಲ್ಮೋಸ್ಟ್ ಅಲ್ಲೂ ಒಂದು 40ರಿಂದ 50 kg ಈರುಳ್ಳಿ ಹೊಡಿಬೇಕು ಸರ್.
ಡೈಲಿ 40ರಿಂದ 50 kgಗಳಷ್ಟು ಈರುಳ್ಳಿ.
ಈರುಳ್ಳಿ ಹಚ್ಚಬೇಕು ನಾವು ಬೆಳಿಗ್ಗೆ.
ಹಾಂ ಹಾಂ
ನಾನು, ನಮ್ಮ ಮಾಮ ಎಲ್ಲರೂ ಸೇರಿಕೊಂಡು, ನಮ್ಮ ತಂದೆಯವರು ಎಲ್ಲರೂ ಸೇರಿಕೊಂಡು ಅವ್ರವ್ರ ಕೈಲಾದಷ್ಟು ಹೆಚ್ಚುತ್ತಾ ಇರ್ತಾರೆ.
ಹಾಂ ಹಾಂ
ಒಬ್ರಿಗೆ ಟೈಮ್ ಜಾಸ್ತಿ ಇದ್ದಾಗ ಜಾಸ್ತಿ ಹೆಚ್ಚುತ್ತಾ ಇರ್ತಾರೆ, ಒಬ್ರು ಕಮ್ಮಿ ಇದ್ದಾಗ ಕಮ್ಮಿ ಹೆಚ್ಚುತ್ತಾ ಇರ್ತಾರೆ.
ಹಾಂ. ಸಾಮಾನ್ಯವಾಗಿ ನಾವು ಜನಗಳನ್ನು ಅಥವಾ ಈ ಕೆಲಸ ಮಾಡೋರನ್ನ, ಈ ಅಂಗಡಿಗಳು ನಡ್ಸೋರ್ನ ಮಾತಾಡಿಸುವಾಗ ಈಗ ನಮಗೆ ಒಳ್ಳೇದಾಯ್ತು ಅಂತಲೇ ಹೇಳ್ತಿಲ್ಲ, ಅದು ಭಾಳ ಒಳ್ಳೆ, ಇದು ಒಳ್ಳೆ ವಿಚಾರನೇ. ಯಾವತ್ತೂ ನೀವು ಯಾರೂ ನಾ ಕಂಡಂಗೆ ಯಾರು ಕಷ್ಟಗಳನ್ನ ಹೇಳ್ಕೊಳ್ಳಲ್ಲ.
ಹಾಂ ಹ್ಞೂ
ಆದರೆ ನೀವು ಹೇಳ್ಬೇಕೀಗ ನಮ್ಮ ಜನಕ್ಕೆ ನಾಳೆ ಯಾರೋ ಬರ್ತಾರೆ, ನೋಡಿದವರು ಟಿವಿನ Doordarshan ನೋಡುವಾಗ ಏನಪ್ಪ ಇಷ್ಟೊಂದು ಚೆನ್ನಾಗಿದೆಯಲ್ಲ, ನಾವು ಯಾಕೆ ಮಾಡಬಾರ್ದು ಅನ್ಕೋತಾರೆ.
ಹ್ಞೂ
ಪಾಪ ಅವ್ರಿಗೆ ಅದ್ರ ಕಷ್ಟಗಳ ಅರಿವಿಲ್ಲ.
ಹೌದು.
ಅದೇನು ಅಂತ ಹೇಳ್ಬೇಕು, ಇದರಲ್ಲಿ ಏನೇನು ಕಷ್ಟ ಇದೆ ಅದನ್ನ ಹೇಳಿ ವೀಕ್ಷಕರಿಗೆ.
ಇದು ಕಷ್ಟ ಏನಂತಂದರೆ, ನಾವು ಫಸ್ಟು ಮಾಡಬೇಕು ಅಂದರೆ ಡೆಡಿಕೇಶನ್ ಇರಬೇಕು.
ಹ್ಞೂ ಹ್ಞೂ
ಅದಾದಮೇಲೆ ನಾವು ಏನು ಕಷ್ಟಪಡ್ತೀವಿ ಅಂದರೆ ರಾತ್ರಿ ಇವತ್ತು ಏನು ಬೇಕು ಅಂದರೆ ನಿನ್ನೆನೇ ನಾವು ರೆಡಿಯಾಗಿರ್ಬೇಕು, ಪ್ರಿಪೇರ್ ಆಗಿರಬೇಕು.
ಹ್ಞೂ
ಒಂದು ಈರುಳ್ಳಿ ಬಿಡಿಸೋದ್ರಿಂದ ಹಿಡಿದು ಒಂದು ಯಾವುದೇ ಅದು ಒಂದು ಹಸಿಟ್ಗಳು ಬರ್ತಾವಲ್ಲ ಅವೆಲ್ಲನೂ ತೂಕ ಮಾಡಿ ಮಡಗಿರೋದ್ರಿಂದ ಪ್ರತಿಯೊಂದೂ ಕಷ್ಟಪಡಬೇಕು.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದಕ್ಕೂ ಒಂದೊಂದಾದ್ಮೇಲೆ ಒಂದೊಂದು.
ಹ್ಞೂ ಹ್ಞೂ
ಆಮೇಲೆ ಒಂದೊಂದು ಟೈಮ್ ನಮಗೆ ತಿಂಡಿ ತಿನ್ನೋಕ್ಕೂ ಟೈಮ್ ಇರಲ್ಲ, ಒಂದೊಂದು ಟೈಮ್ ನಾಷ್ಟ ಮಾಡೋಕೆ ಏನಕ್ಕೂ ಟೈಮ್ ಇರಲ್ಲ, ಒಂದೊಂದು ಟೈಮ್ ಕಾಫಿ ಕುಡಿಯೋಕೆ ಟೈಮ್ ಇರಲ್ಲ.
ಹ್ಞೂ ಹ್ಞೂ
ಹೆಂಗೆ ಕುಡ್ಕೊಂಡು ಕುಡ್ಕೊಂಡು ಅಲ್ಲೇ ಬೇಯಿಸ್ತಾ ಇರಬೇಕು.
ಹ್ಞೂ
ಆ ಒಂದು ಅದಕ್ಕೂ ಮೈಂಡ್ ಸೆಟ್ಟಿಗೆ ನಾವು ಸೆಟ್ ಆಗಬೇಕು. ಇಲ್ಲಿ ತುಂಬ ರಿಸ್ಕ್ ತಗೋಬೇಕು.
ಹ್ಞೂ ಹ್ಞೂ ಹ್ಞೂ
ರಿಸ್ಕ್ ತಗೊಂಡ್ರೆ ಎಲ್ಲ ಕೆಲಸ ಸುಲಭ ಆಯ್ತದೆ, ನಾವು ಜೀವನದಲ್ಲಿ ಬರ್ಬೋದು.
ಹ್ಞೂ ಹ್ಞೂ
ರಿಸ್ಕ್ ಇದ್ರೆ ಸರಿ, ರಿಸ್ಕ್ ಇಲ್ಲ ಅಂದ್ರೆ ಕಷ್ಟ
ನಿಮ್ಗೆ ಯಾವತ್ತಾದರೂ ಯಾವ ಸಾಕು ಬಿಡಪ್ಪ ಅತ್ಲಗಡೆ ರಿಟೈರ್ ಆಗ್ಬಿಡೋಣ ಸಾಕು ಅನ್ಸಿಲ್ವಾ?
ಅನ್ಸುತ್ತೆ ಸರ್.
ಹಾಂ ಹಾಂ
ಅನ್ಸ್ಬಿಟ್ರೆ ಏನಂದ್ರೆ ನಮಗೋಸ್ಕರ ಜನಗಳು ಬಂದಿರ್ತಾರಲ್ಲ, ಆ ಒಂದು ಉದ್ದೇಶಕ್ಕೆ ಅದೇ ಬೇಜಾರಾಗ್ಬಿಡುತ್ತೆ.
ಹಾಂ
ಯಾರಿಗೂ ಕೆಲವ್ರಿಗೆ ಒಬ್ರು ಕೊಡೋಕೆ ಆಗಲ್ಲ, ಮಾಡೋಕ್ಕೆ ಆಗಲ್ಲ.
ಹಾಂ
ನಾವು ನಂಬ್ಕೊಂಡು ಎಲ್ಲೋ ಬಂದಿರ್ತಾರೆ, ನಾವು ಖುಷಿ ಪಡಿಸ್ಬೇಕು ಅವ್ರನ್ನ.
ಹಾಂ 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 ಹಾಂ
ದುಡ್ಡಿನ ವಿಚಾರ ಸೆಕೆಂಡ್ರಿ. ನಾವು ಖುಷಿ ಪಡಿಸಿದಾಗ ಅವರು ತಿಂದೋ ಖುಷಿ ಇತ್ತು, ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂತ ಹೇಳ್ತಾರಲ್ಲ, ಅದೇ ನಮ್ಗೆ ಆಯಸ್ಸು ಆರೋಗ್ಯ ಎಲ್ಲ ಸಿಗ್ತದೆ ಸರ್.
ಹಾಂ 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 ಕೇಳಿದ್ರಲ್ಲ ಸ್ನೇಹಿತರೆ, ಭಾಳ ವಿಶೇಷವಾದಂಥ ನುಡಿಗಳನ್ನ ಕಿರಣ್ ಅವ್ರು ಹೇಳಿದ್ರು.
ಅದೊಂದೇ.
ಜನಗಳಿಗೋಸ್ಕರ ಅದು ಯಾವಾಗಲೂ ಅಷ್ಟೇನೆ, ಸ್ಫೂರ್ತಿ ಏನಾದ್ರು ಒಂದು ಮೋಟಿವೇಶನ್ ಇರಬೇಕು. ಇವ್ರ motivation is not money, motivation customer service. ನಾವು ಇವತ್ತಿನ ಆಧುನಿಕ ಪದಗಳು ಬಳಸ್ತೀವಲ್ಲ ಕಸ್ಟಮರ್ ಸರ್ವೀಸು, ಇವ್ರನ್ನ ನೋಡಿ ತಿಳ್ಕೊಬೇಕು ಕಸ್ಟಮರ್ ಸರ್ವಿಸ್. ಅದಕ್ಕೋಸ್ಕರ ಇವರು ಇಷ್ಟು ಎಫಸಾರ್ಡ್ ಕೆಲಸನ ಈಗ ನೋಡ್ತಾ ಇದ್ದೀರಾ, ಇದ್ರ ಮುಂದೆ ನಮಗೆ ನಿಂತ್ಕೊಳಕ್ಕಾಗ್ತಾ ಇಲ್ಲ, ಒಳಗೆ ಬೆವರು ಹರಿದೋಗ್ತಾ ಇದೆ. ಇವರು ಇದ್ರ ಮುಂದೆ ದಿನಗಟ್ಟಲೆ ನಿಂತು ಇದನ್ನೇ ಬದುಕಾಗಿಸ್ಕೊಂಡು ಮಾಡ್ತಾ ಇದಾರಲ್ಲ. ಮದ್ದೂರಲ್ಲಿ ಇವಾಗ ಮದ್ದೂರ್ ಅಂದ್ರೇನೆ ಮದ್ದೂರ್ ವಡೆ ಅಂತ ಆಗೋಗಿದೆ ಈಗ.
ಹಾಂ ಸರ್.
ಎಷ್ಟು ಅಂಗಡಿ ಇರ್ಬೋದು ಮದ್ದೂರಲ್ಲಿ ಈ ಥರದ್ದು?
ಸರ್ ಒಂದು 30ರಿಂದ 40 ಅಂಗಡಿ ಐತೆ ಸರ್.
40 ಅಂಗಡಿ ಬರೀ ಮದ್ದೂರ್ ವಡೆ ಮಾಡೋ ಅಂಗಡಿ.
40 ಅಂಗಡಿ ಮದ್ದೂರು ವಡೆ. ಹೌದು ಹೌದು.
ಹಾಂ
ಒಂದೊಂದು ರೂಪಾಯಿ ಪಕ್ಕ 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 ಪ್ರತಿಯೊಂದು ಅಂಗಡಿ. ನೀವು ಹೋದ್ರೆ ಲೆಫ್ಟ್ ಸೈಡಲ್ಲಿ ಈ ಕಡೆ ಇನ್ನು ಬೆಂಗಳೂರಿಗೆ ಹೋಗ್ತಾ ಇದ್ರೆ ಕೊಲ್ಲಿ ಸರ್ಕಲ್ ಇಂದ ಸ್ಟಾರ್ಟ್ ಆದ್ರೆ ಕೊನೆ ಗಂಟೆ ಈ ಕಡೆ ಕೊಲ್ಲಿ ಶಿಂಸಾ ಬ್ರಿಡ್ಜ್ ಗಂಟೆನೂ ಒಬ್ರು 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 ಪಕ್ಕ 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 ಮಾಡ್ತಾನೆ ಇರ್ತಾರೆ.
ಹಾಂ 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 ನಿಮ್ದು 25 ವರ್ಷ ಸರ್ವೀಸಲ್ಲಿ ಯಾರು ಬಂದು ಅಣ್ಣ ನಿನ್ನೆ ನೀವು ವಡೆ ತಗೊಂಡೋಗಿದೆ, ನಂಗೆ ಹೊಟ್ಟೆ ನೋವು ಬಂತು, ನನಗೆ ಬೇದಿ ಆಯಿತು, ನನಗೆ ಹುಷಾರ್, ಯಾರು ಬಂದು ಹೇಳಿದಾರ
ಪ್ರತಿಯೊಬ್ರು ಮಾಡ್ತಾ ಇರ್ತಾರೆ. ಇಲ್ಲ ಸರ್, ಇವತ್ತಿನವರೆಗೂ ಯಾರು ಬಂದು ಹೇಳಿಲ್ಲ, ಇಲ್ಲಿವರೆಗೂ ಯಾರು ಹೇಳಿಲ್ಲ, ಒಬ್ಬ ಕಸ್ಟಮರ್ ಹೇಳಿಲ್ಲ ಸರ್.
ಇಲ್ಲಿವರೆಗೂ? ಒಬ್ಬ ಕಸ್ಟಮರುವೆ
ಇವತ್ತಿನವರೆಗೂ ಒಬ್ಬ ಕಸ್ಟಮರ್ ಹೇಳಿಲ್ಲ. ಹೇಳಿರೋದೊಂದೇ, ಸಿಗ್ತಾ ಇಲ್ಲ ವಡೆ, ಕರೆಕ್ಟಾಗಿ ಸಿಗಲ್ಲ, ನೀವು ಕೊಡಲ್ಲ ನನಗೆ, ಅದೊಂದೇ ಹೇಳೋದು.
ಅಷ್ಟೇ. ಹಾಂ ಹಾಂ ಯಾರು ಬಂದು ನನಗೆ ವಡೆ ಚೆನ್ನಾಗಿರ್ಲಿಲ್ಲ, ಉಪ್ಪು ಕಮ್ಮಿ, ಸಪ್ಪೆ, ಹೊಟ್ಟೆ ನೋವು ಹೇಳೇ ಇಲ್ವಾ?
ಸಿಗ ಕರೆಕ್ಟಾಗಿ ಕೊಡಲ್ಲ. ಯಾವುದೇ ಹೇಳಿಲ್ಲ ಸರ್, ಯಾವುದೇ ಕಾರಣಕ್ಕೂ ಹೇಳಿಲ್ಲ.
ಹಾಂ
ಸಿಗ್ತಾ ಇಲ್ಲ ಅನ್ನೋದೊಂದು ಬಿಟ್ರೆ ಇನ್ನೇನು ಹೇಳಲ್ಲ ಜನ.
ಹಾಂ ಹಾಂ ಹಾಂ
ಕರೆಕ್ಟ್ ಟೈಮ್ ಕೊಡ್ತಾ ಇಲ್ಲ ನೀವು, ಅವ್ರು ಕೊಡ್ತೀರಾ ಇವ್ರು ಕೊಡ್ತೀರಾ ಅನ್ನೋದೊಂದು ಬಿಟ್ರೆ ಇನ್ಯಾರಿಗೂ ಏನು ಕರೆಕ್ಟಾಗಿ ನಮ್ಗೆ ಸಿಗ್ತಾ ಇಲ್ಲ, ಚೆನ್ನಾಗಿಲ್ಲ, ಈ ಥರ ಆಗಿತ್ತೆ ಅಂತ ಯಾರು ಹೇಳಲ್ಲ.
ಹಾಂ ಈಗ ಇನ್ನೊಂದೇನಾಗ್ಬಿಡುತ್ತೆ, ಈಗ ಈ ಕಸ್ಟಮರ್ಗಳು ಏನು ಮಾಡ್ತಾರೆ, ಒಂದ್ಸಲಿ ಊರವರು ಬಂದವರೇ ಬರ್ತಿರ್ತಾರೆ.
ಹಾಂ,
ತುಂಬ ಹಳೇ ಕಸ್ಟಮರ್ ಯಾರು ನಿಮಗೆ?
ತುಂಬ ಹಳೆಯ ಕಸ್ಟಮರ್ ಅಂದರೆ ಒಬ್ರಿದ್ರು, ಅವರು ಈಗಿಲ್ಲ.
ಹ್ಞೂ ಹ್ಞೂ
ತುಂಬ ಪ್ರತಿ ದಿನನೂ ನಮ್ಮ ಅಂಗಡಿ ಹತ್ರ ಬಂದು ಒಂದು ವಡೆ ಒಂದು ಟೀ ಕುಡ್ಕೊಂಡು ಕುಡ್ಕೊಂಡು ಹೋಗೋರು.
ಹ್ಞೂ ಪ್ರತಿದಿನ ಪ್ರತಿದಿನ.
ಪ್ರತಿ ದಿನನೂ ಬರ್ತಾಯಿದ್ರು.
ಹಾಂ
ಅವರು ಈಗ ತೀರ್ಕೊಬಿಟ್ರು, ಬರ್ತಾ ಇಲ್ಲ ಅವರು ಪ್ರತಿದಿನ.
ಹ್ಞೂ. ಎಷ್ಟು ಎಷ್ಟು ವರ್ಷ ಬಂದಿರ್ಬೋದು? 40 ವರ್ಷ?
ಅವರೊಂದು ಬಂದಿದೆ ಸರ್, 35ರಿಂದ 40 ವರ್ಷ ದಿನ ವಡೆ ಟೀ, ವಡೆ ಟೀ, ವಡೆ ಟೀ
40 ವರ್ಷ ಪ್ರತಿದಿನ ಇವ್ರ ಅಂಗಡಿಲಿ ಬೊಡೆ ಟೀ. ಈಗ ಯಾರು ಈಗ ಅವ್ರು ಹೋಗ್ಬಿಟ್ರು, ಬದುಕಿರೋರು ಯಾರೀಗ ಡೈಲಿ ಬರೋರು? ಎಷ್ಟು ಜನ ಇರ್ಬೋದು ಡೈಲಿ ಬರೋರು?
ಡೈಲಿ ಬರ್ತಾನೆ ಇರ್ತಾರೆ ಸರ್. ಡೈಲಿ ಅಂದರೆ ಒಂದು ಆಲ್ಮೋಸ್ಟ್ ಅಲ್ಲಿ ಒಂದು 40ರಿಂದ 50 ಜನ ಬಂದೇ ಬರ್ತಾರೆ ಸರ್, ಖಂಡಿತ ಬರ್ತಾರೆ. ಟ್ರೈನಲ್ಲಿ ಹಳ್ಳಿ ಜನ ಬರ್ತಾರೆ, ಟ್ರೈನಲ್ಲಿ ಕೆಲಸ ಮುಗಿಸ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಕರೆಕ್ಟಾಗಿ 7:30 7 ಗಂಟೆ ಟ್ರೈನ್ ಬರ್ತದೆ. ಆ ಟ್ರೈನ್ ಬಂದವರೆಲ್ಲರೂ ಖಾರ ತಗೊಂಡು ಒಂದೇ ಸಲ ಹೊಂಟೋಯ್ತಾರೆ.
ಹ್ಞೂ ಹ್ಞೂ.
ಪ್ರತಿದಿನನೂ ಮಿಸ್ ಇಲ್ದಂಗೆ ಬಂದೇ ಬರ್ತಾರೆ ಸರ್, ಪ್ರತಿದಿನ.
ಮಿಸ್ ಇಲ್ದಂಗೆ ಒಂದ್ ದಿನಕ್ಕೂ ಬಂದ್ಬಿಟ್ಟು ಇದು ನನಗೆ ಬೇಜಾರು.
ಹ್ಞೂ ಖಂಡಿತ.
ಈಗ ನಾವೇ ಮನೇಲಿ ದಿನ 4 ದಿನ ದೋಸೆ ಮಾಡ್ರೆ 5 ದಿನ ಏ ಬೇಡಪ್ಪ ನಮಗೆ ಉಪ್ಪಿಟ್ಟು ಮಾಡಿ ಅಂತೀವಿ. ಹೆಂಗೆ ಡೈಲಿ ಬೇಜಾರು ಇಲ್ದಂಗೆ ಹೆಂಗೆ ತಿಂತಾರೆ ನೀವು?
ಹೆಂಗ್ ತಿಂತಾರೆ ಸರ್ ಅಂತದಂದ್ರೆ ಇವ್ರಿಗೆ ಆಕರ್ಷಣೆ ಜಾಸ್ತಿ ಆಗ್ಬಿಡುತ್ತೆ ಸರ್.
ಅಂಥದ್ದು ಏನು ಮಾಡ್ತೀರಾ ನೀವು ಅಂತ? ಹಾಂ
ಇವರು ಪ್ರತಿದಿನ ಅವತ್ತಷ್ಟೇ, ಅವತ್ತೊಂದಷ್ಟೇ.
ಹಾಂ ಹಾಂ ಹಾಂ
ಅವತ್ತೇನಂದ್ರೆ ಊಟದ ಜೊತೆಗೆ ಒಂದು ಸ್ವಲ್ಪ ಮಿಕ್ಸರ್ ಇರಲೇಬೇಕು, ಊಟದ ಜೊತೆಗೆ ಇಲ್ಲ ಕಡಲೆ ಬೀಜ ಇರಬೇಕು ಅಂತ.
ಹ್ಞೂ ಹ್ಞೂ
ಇವರು ನಮ್ಮ ಎಕ್ಸಾಂಪಲ್ ನಮ್ಮ ಚಲುವರಾಯ ಸ್ವಾಮಿ ಇವರು ಸರ್, ಅವರು ಒಂದ್ಸರಿ ಪ್ರತಿದಿನನೂ ಊಟಕ್ಕೆ ಖಾರ ಇಲ್ದೇ ಊಟ ಮಾಡಲ್ಲ ಸರ್.
ಹಾಂ ಮಿನಿಸ್ಟ್ರು. ಹ್ಞೂ ಹಾಂ ಹೌದಾ?
ಸೀರಿಯಸ್ಲಿ ಹೇಳ್ತಾ ಇರೋದು, ಅವರೇ ಬಂದು ಹೇಳಿರೋದು ಸರ್, ಏನ್ ತಂದ್ರು ಖಾರ ತಂದಿಲ್ವ ಅಂತ ಕೇಳ್ತಾರೆ ಸರ್ ಅಂತ ಸುಮಾರು ತಗೋರು ಬಂದು ಹೇಳ್ತಾರೆ.
ಹಾಂ ಹಾಂ
ಆ ಲೆಕ್ಕಾಚಾರಕ್ಕೆ ನಾವು ಅದನ್ನ ಇಟ್ಕೊಂಡು ಉಪ್ಪು ಖಾರನ ಕೊಟ್ಕೊಂಡು
ಹ್ಞೂ. ಸೊ ಈಗ ನಮ್ಮ ಇವರು ಮಿನಿಸ್ಟರ್ ಚಲುವರಾಯ ಸ್ವಾಮಿ ಅವ್ರಿಗೆ ನಿಮ್ಮ ಖಾರ ಡೈಲಿ ಬೇಕೇ ಬೇಕು.
ಅಚ್ಚುಮೆಚ್ಚು ಸರ್ ಅವ್ರಿಗಂತೂ ಅಚ್ಚುಮೆಚ್ಚು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿಯವ್ರಿಗಂತೂ ಎಲ್ಲರೂ ಅಷ್ಟೇ ಸರ್, ಪ್ರತಿಯೊಬ್ಬರು ನಮ್ಮ ಅಂಗಡಿಲಿ ಬಂದು ಒಂದು ಬಸ್ಸಿನ ಜನ ಬಂದು ಟೀ ಕುಡ್ಕೊಂಡು ಇಲ್ಲೇ ಇದೆ ಒಂದು 1 ಅವರ್ ಸ್ಪೆಂಡ್ ಮಾಡಿ ಪ್ರತಿ ಸರಿ ಹೋಗೋರು
ಹ್ಞೂ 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 ಹ್ಞೂ. ನೀವು ಹೇಳಂಗೆ ಈ ತಕ್ಕಮಟ್ಟಿಗೆ ದೇವರ ಆಶೀರ್ವಾದದಿಂದ ಜನಗಳ ಪ್ರೀತಿಯಿಂದ ಇದು ಬಿಸ್ನೆಸ್ ನಡೀತಾ ಇದೆ. ನಿಮ್ಮ ಮನ್ಸಲ್ಲಿ ಏನಿದೆ, ಸಾಕಪ್ಪ ನನಗೆ ಸಾಕು, ನನ್ನ ಮಕ್ಕಳು ಓದ್ಕೊಂಡು ಕೆಲಸ ಮಾಡ್ಲಿ ಅಂತನೋ, ಇಲ್ಲ ಇದೇ ಮಾಡ್ಲಿ?
ಸರ್. ನಮಗೆ ಗಂಡು ಮಗಳು ಇರೋದ್ರಿಂದ ನಮ್ಮ ಇದೇ ಮಾಡಬೇಕು ಅಂತ ನಮ್ಮ ಆಸೆ.
ಹ್ಞೂ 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 ಹ್ಞೂ.
ಯಾಕೆ ನಮ್ಮ ವೃತ್ತಿನ ಬಿಡಬಾರ್ದು ಸರ್, ನಮ್ಮ ವೃತ್ತಿ ನಡ್ಸ್ಕೊಂಡು ಹೋಗ್ಬೇಕು ಇದೇ ರೀತಿ. ಯಾರೇ ಆದ್ರೂ ನಾವೊಬ್ಬರೇ ಅಂತಲ್ಲ, ಯಾರೇ ಒಬ್ರು ಕಾರ್ಪೆಂಟರ್ ಆದ್ರೆ ಬೇರೆ ಒಬ್ರು
ಅಲ್ಲ, ಯಾಕೆ ನಾ ಈ ಮಾತು ಕೇಳಿದೆ ಅಂದ್ರೆ ನಾನು ತುಂಬಾ ಜನ ಮಾತಾಡಿಸ್ತಾ ಇರ್ತೀನಿ. ಯಾರನ್ನ ಕೇಳಿ, ಈಗ ಹೋಟ್ಲವ್ರು ಕೇಳಿ, ಇನ್ನೊಬ್ರನ್ನ ಕೇಳಿ, ಸರ್ ನಮ್ಗೆ ಲಾಸ್ಟ್ ಸರ್ ಈ ಹೋಟ್ಲ್ ಬಿಸ್ನೆಸ್ ನನ್ನ ಮಗ್ಳನ್ನ ಬೇಡ ಓದಿಸ್ಬಿಡ್ತೀನಿ, ನೀವು ಯಾಕೆ ಇದನ್ನೇ ಕಂಟಿನ್ಯೂ ಮಾಡಿಸ್ತೀರಾ?
ಬೇಡ ಸರ್. ಜನಗಳಿಗೆ ನಾವು ನಮ್ಮ ಸಮಾಜದಲ್ಲಿ ನಾವು ಒಂದು ಹೆಸರಲ್ಲಿ ಬದುಕ್ತಾ ಇದೀವಿ ಅಂದ್ರೆ ಮದ್ದೂರೊಡೆ ಕಾರಣ ಸರ್.
ಹ್ಞೂ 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 ಹ್ಞೂ
ಈ ಮದ್ದೂರೊಡೆ ನಾಳೆ ಒಡೆ ನಾರಾಯಣಪ್ಪ ಅಂತಾರೆ ಸರ್, ಬೇರೆ ಏನು ಕರೆಯಲ್ಲ.
ಹ್ಞೂ ಹ್ಞೂ
ಆ ಒಂದು ಈ ಇದ್ರಿಂದ ನಮ್ಗೆ ಹೆಸರು, ಈ ಜನಗಳಿಂದ ಅದೇನೇ ರೆಕಗ್ನೈಸ್ ಮಾಡಿರೋದು.
ಹ್ಞೂ
ಸೊಸೈಟಿಲಿ ಒಂದು ರೆಕಗ್ನೈಸ್ ಆಗಿರ್ಬೇಕು ಅಂದ್ರೆ ನಾವು ಇದೊಂದು ವೃತ್ತಿ ಮಾಡೋದ್ರಿಂದ, ನಾವೇನು ಕೆಲಸ ಮಾಡೋದ್ರಿಂದ ಯಾರಿಗೂ ಗೊತ್ತಾಗಿಲ್ಲ.
ಹ್ಞೂ
ನಾವು ಈಗ ವೃತ್ತಿ ಮಾಡೋದ್ರಿಂದ ಗೊತ್ತಾಗಿರೋದು.
ಹ್ಞೂ
ಅದೊಂದು ಉದ್ದೇಶಕ್ಕೋಸ್ಕರ ಇದನ್ನ ವೃತ್ತಿನ ಮಾಡ್ಬೇಕು ಅಂತ ನನ್ನ ಆಸೆ ಐತೆ.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಒಪ್ಕೊಂಡು ತುಂಬಾ ಅವನು ಒಪ್ಕೊಂಡು ತುಂಬಾ ಆತ್ಮೀಯತೆ ಮಾಡ್ತೀನಿ ಅನ್ನೋ ಡೆಡಿಕೇಶನ್ ಅವನ ಇದ್ರಲ್ಲಿ ಆಸೆ ಆಗ ಇದ್ರೆ ಖಂಡಿತ ಮಾಡಿಸ್ಲೇಬೇಕು ಸರ್.
ಹ್ಞೂ ಹ್ಞೂ ಹ್ಞೂ.
ಇದನ್ನ ಮಾಡಿಸಿಟ್ಟಲ್ಲಿ ಇದೀವಿ.
ಈಗ ನಾನು ನಿಮ್ಮ ಮನೆಗೆ ಬರ್ಬೇಕಾದ್ರೆ ನೋಡಿದೆ, ಒಂದು 100 ಜನ ಮನೆ ಮುಂದೆ ನಿಂತಿದ್ರು. 100 ಜನದಲ್ಲಿ ಯಾರೋ ಈಗ ಕೊಡಿ ಅಂತ ಇಸ್ಕೊತಾರೆ, ಹೊರಡೈತಾರೆ, ದುಡ್ಡು ಕೊಡಲ್ಲ, ದುಡ್ಡು ಇರಲ್ಲ, ಏನ್ ಮಾಡ್ತೀರಾ?
ಏ ತಿನ್ಲಿ ಸರ್, ಚೆನ್ನಾಗಿರ್ತಾರೆ ಅವ್ರು.
ಹೌದಾ?
ನಾವು ಚೆನ್ನಾಗಿರ್ತೀವಿ ಸರ್, ಅವ್ರು ಚೆನ್ನಾಗಿ ತಿನ್ಸ್ಬೇಕು ಉಣ್ಸ್ಬೇಕು ಸರ್ ಜೀವನದಲ್ಲಿ.
ಹೌದಾ? ಹ್ಮ್ ಹೌದಾ?
ಅದೇ ನಾವು ಬದುಕಿರೋದೇ ತಿನ್ನೋಕೆ ಉಣ್ಣಕ್ಕೆ ಎಲ್ಲದಕ್ಕೂ ಅದೇ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಜೀವನದಲ್ಲಿ ತಿಂತಾ ಇದ್ರೆ ಅದೇ ಖುಷಿ, ಅದೇ ಮಜಾ. ಅದು ಯಾವಾಗಿದ್ರು ತಿನ್ಸಿದ್ದು ಉಣ್ಸಿದ್ದು ಯಾವತ್ತೂ ಇದೇ ಇರ್ತದೆ ಸರ್.
ಹ್ಮ್ ಹ್ಮ್
ನಮ್ಮನ್ನ ಕಾಪಾಡ್ತದೆ ಮೇಲ್ಗಡೆಯಿಂದ.
ಈಗ ಯಾರು ನಿಮ್ಮ ದುಡ್ಡು ಮರ್ತ್ಬಿಟ್ಟೋದೆ ಅಂತ ಹೋಗೋದು, ಆಮೇಲೆ ಬಂದು ಕೊಡೋದು ಅವೆಲ್ಲ ಉಂಟಾ?
ಅವೆಲ್ಲ ಮಾಡ್ತಾರೆ ಸರ್. ಸರ್ ಮರ್ತ್ಬಿಟ್ಟು ಹೊಂಟೋಗಿದೆ, ಯಾರೋ ಕೊಟ್ಬಿಟ್ಟು ಅರ್ಜೆಂಟಲ್ಲಿ ನಮ್ಮ ಅಂಗಡೀಲಿ ಜಾಸ್ತಿ ಜನ ಇದ್ರು, ಕಾಸು ಕೊಟ್ಬಿಟ್ರು, ಒಡೆ ತಗೊಂಡು ಹೊಂಟೋದ್ರು, ಬೆಂಗ್ಳೂರ್ಗೆ ಹೋದ್ರು.
ಹ್ಮ್ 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 ಹ್ಮ್
ಟ್ರೈನೆಲ್ಲ ಮುಗಿಸ್ಕೊಂಡು ಕೊನೆಯಲ್ಲಿ ಹಣ ನಾನು ದುಡ್ಡು ಕೊಟ್ಟಿದ್ದೆ, ನೆನಪಿದ್ರೆ ಕೊಡೋಣ ಅಂತಂದ್ರು. ಅಲ್ಲ, ನನ್ ನೆನಪಿರ್ತದೆ, ಕೊಟ್ಟಿರ್ಲಿಲ್ಲ, ತಗಪ್ಪ ನಾವು ಕೊಟ್ಟಿದೀವಿ ಅಂತ ಕೊಟ್ಟಿರೋದು ಸಂಗತಿ ಸುಮಾರು ಜನ ಅದೇ. ಕೆಲವ್ರು ಬರ್ದಿರೋದು ದುಡ್ಡೆಲ್ಲ ದೇವಸ್ಥಾನಕ್ಕೆ ದಾನ ಮಾಡ್ಬಿಟ್ಟಿದೀವಿ. ನಮ್ಮ ಹಂಗೂ ದೇವಸ್ಥಾನಕ್ಕೆ ದಾನ ಮಾಡ್ಬಿಟ್ಟಿದ್ವಿ.
ಹಂಗೂ ಉಂಟಾ? ಹಂಗೂ ಇದೆ.
ಟೀ ಮಾಡ್ತಿದ್ದಾಗೆಲ್ಲ ಅವಾಗ ನಮ್ಮ ತಾತನ ಕಾಲದಲ್ಲಿ, ನಮ್ಮ ಅಪ್ಪನ ಕಾಲದಲ್ಲಿ ನಮ್ಮ ಅಪ್ಪನೇ ಮಾಡ್ತಿದ್ದ, ಟೀ ಕಾಸು ಕೊಡ್ತಿದ್ರು.
ಹ್ಮ್ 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 ಹ್ಮ್
ಟೀ ಕಾಸು ಕೊಡ್ತಿದ್ದಾಗ ಅವರು ಚಿಲ್ಲರೆ ಇಸ್ಕೋದೇನೆ ಹಂಗೆ ಮರ್ತ್ಕೊಂಡು ಹೊಂಟೋಗೋರು.
ಹಾ
ಅದು ಈಗ ರೆಸಿಪ್ಟ್ ಅಲ್ಲೇ ಇದೆ ನನ್ನ ಹತ್ರ. ಅನಾಮಿಕ ಹೆಸರಿಲ್ದವ್ರದ್ದು, ಅಪರಿಚಿತರು ದುಡ್ಡು ಬಿಟ್ಟು ಹೋಗಿರೋದು ಅಂದ್ಬಿಟ್ಟು ಹೆಸರು ಬರ್ಸಿ ದೇವಸ್ಥಾನಕ್ಕೆ ಕೊಟ್ಬಿಟ್ಟವ್ರೆ.
ಹ್ಮ್
ನಮ್ಮ ಅಂಗಡಿ ಎದುರುಗಡೆ ಬಸವೇಶ್ವರ ದೇವಸ್ಥಾನ ಐತೆ, ಆ ದೇವಸ್ಥಾನಕ್ಕೆ ಕೊಟ್ಬಿಟ್ಟವ್ರೆ.
ಹ್ಮ್ ಸ್ನೇಹಿತರೆ, ಈ ವಿಶೇಷನ ನೀವು ಇನ್ನೆಲ್ಲೂ ಬಹುಶಃ ಕೇಳಾರ ಅಪರೂಪದ ವಿದ್ಯಮಾನ. ಈ ಪುಣ್ಯಾತ್ಮರು ಇವರು ಮತ್ತೆ ಇವ್ರ ತಂದೆಯವರು ಯಾರಾದ್ರೂ ಚಿಲ್ಲರೆ ಮರೆತು ಹೋಗಿದ್ದನ್ನ ಒಂದು ಚೀಟಿಲಿ ಬರೆದು ಅನಾಮಿಕರು ಬಿಟ್ಟು ಹೋದ ದುಡ್ಡು ಅಂತ ದೇವಸ್ಥಾನಕ್ಕೆ ಹಾಕುವಂತ ಪ್ರವೃತ್ತಿ ಬಹುಶಃ ಈ ಜಗತ್ನಲ್ಲಿ, ಬಹುಶಃ ನಮ್ಮ ಭಾರತದಲ್ಲಿ ಮಾತ್ರ ನಡೆಯುವಂತ ವರ್ತಮಾನ ಅಂತ ಇದು ಬಹಳ ಹೆಮ್ಮೆ ಆಗುತ್ತೆ. ಒಂದು ಅಪರೂಪವಾದಂಥದ್ದು ನೋಡಿ. ನಾನು ಯಾವಾಗ್ಲೂ ನಮ್ಮ ಸೀನಿಯರ್ಗಳು, ಪೂರ್ವ ಸೂರಿಗಳು ಒಂದು ಮಾತು ಹೇಳ್ತಿರ್ತಾರೆ, ನಮ್ಮ ದೇಶದಲ್ಲಿ ಮಳೆ ಬೆಳೆ ಆಗ್ಬೇಕಾದ್ರೆ ಒಳ್ಳೆ ಜನ ಇರ್ಬೇಕಪ್ಪ, ಅದಕ್ಕೆ ಮಳೆ ಬೆಳೆ ಆಗ್ತಾ ಇದೆ ಅಂತ. ಸೊ ಇವರು ಈ ವಂಶಸ್ಥರು ಅಂತ ಒಳ್ಳೆ ಜನದಲ್ಲಿ ಇವರು ಒಬ್ರು, ಮಳೆ ಬೆಳೆ ಆಗ್ತಾ ಇರೋದೇ ಇವರಿಂದ ಅಂತ ನಾನು ಭಾವಿಸ್ತೀನಿ.
ಬದುಕ ಬಂಡಿ, ನಡೆಬಂಡಿ, ನುಡಿ ಬಂಡಿ, ಈ ಬದುಕ ಬಂಡಿ, ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕಥೆಗಳು ಈ ಬದುಕ.
ಇದೇ ಅಂಗಡಿ ಮದ್ದೂರಿನ ಜಗದ್ವಿಖ್ಯಾತ MNS mixture. ನೀವು ಮದ್ದೂರು ಹಳೆ ರಸ್ತೆಯಲ್ಲಿ ನೀವು ಮೈಸೂರು ಕಡೆ ಹೋಗ್ಬೇಕಾದ್ರೆ ನಿಮಗೆ ಎದ್ದು ಕಾಣುವಂತ ಬೋರ್ಡನ್ನು ಹಾಕಿದ್ದಾರೆ.
570.
ಇಲ್ಲಿ ನಿಲ್ಲಿಸ್ಬಿಟ್ಟು ನೀವು ಕರಿದ ತಿಂಡಿಗಳನ್ನ ಸೇವಿಸ್ಬಿಟ್ರೆ ಒಂದ್ಸಲಿ ಆಮೇಲೆ ಬರ್ತಾನೆ ಇರ್ತೀರ, ವರ್ಷ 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 ಬಂದು ತಗೊಂಡೋಗ್ತಾ ಇರ್ತೀರಾ. ಈಗ ಬನ್ನಿ ಅಂಗಡಿ ಒಳಗಡೆನ ತೋರಿಸ್ತೀನಿ. ಮನೆಯಲ್ಲೆಲ್ಲ ಹೇಳಿದ್ರಿ, ಇದೊಂದು ಲೆಟ್ರ್ ನಿಮ್ಮ ಮನೇಲಿ ಸಿಕ್ತು, ಇದು ಪೋಸ್ಟ್ ಕಾರ್ಡ್ ಏನಿದ್ರದ್ದು?
ಹಾಂ ಸರ್. ಸರ್ ಇದು ಅವ್ರಿಗೆ ನಮ್ಮ ಕಾಂಟ್ಯಾಕ್ಟ್ ಸಿಕ್ಕಿಲ್ಲ, ಸಂಪರ್ಕ ಸಿಕ್ಕಿಲ್ಲ ಅಂದ್ಬಿಟ್ಟು ನಮ್ಮ ಅಂಗಡಿ ಅಡ್ರೆಸ್ಗೋಸ್ಕರ ಲೆಟ್ರ್ ಬರ್ದಿದ್ದೀನಿ.
ಹ್ಮ್ ಹಾ
ಇದು ಅವ್ರ ಲೆಟ್ರ್ ಬರ್ದಿದ್ದಕ್ಕೋಸ್ಕರ ನಮ್ಗೆ ಖುಷಿಯಾಗಿ ಅವ್ರಿಗೆ ತಿಂಡಿ ಎಲ್ಲನೂ ನಾವು ಫ್ರೀಯಾಗಿ ಕಳಿಸ್ತಾನೆ ಅವ್ರಿಗೆ.
ಹಾ ಹಾ ಎಲ್ಲಿಂದ, ಯಾವ ಊರಿಂದ ಬರ್ದಿದ್ದಾರೆ ಇವರು?
ಬೆಂಗಳೂರಿಂದ ಬರ್ದೀವಿ ಸರ್.
ಹ್ಮ್ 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 ಹ್ಮ್
ಬೆಂಗಳೂರಿಂದ ತುಂಬ ವಯಸ್ಸಾದವನು, ನಾ ತುಂಬ ರುಚಿ ನೋಡಿದ್ದೆ ನಾನು ಅಂತ ತುಂಬ ಬರ್ದು, ನಿಮ್ಮ ಮೊಬೈಲ್ ನಂಬರ್ ಸಹ ಇಲ್ಲ ಅಂದ್ಬಿಟ್ಟು ಪೋಸ್ಟಲ್ಲಿ ಅವರು ಬಂದು ಕೊಟ್ಟಿದ್ರು.
ಹ್ಮ್ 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 ಹ್ಮ್
ಅದನ್ನು ತುಂಬ ಜೋಪಾನವಾಗಿ ಎತ್ತು ಮಡಿಕೊಂಡಿದ್ದೀವಿ ನಾವು ಇದನ್ನು.
ಹ್ಮ್ ಸ್ನೇಹಿತರೆ, ಒಬ್ಬ ವಯೋವೃದ್ಧರು, 83 ವರ್ಷದ ವಯೋವೃದ್ಧರು ಈ ಅಂಗಡಿಯ ರುಚಿಗೆ ಮನಸೋತು ಇವ್ರ ಕಾಂಟ್ಯಾಕ್ಟ್ಸ್ ಸಿಗದೆ ಒಂದು ಪೋಸ್ಟ್ ಕಾರ್ಡಲ್ಲಿ ಬರೆದಿದ್ದಾರೆ, ನನಗೆ 83 ವರ್ಷ, ಒಬ್ಬನೇ ಓಡಾಡಕ್ ಆಗ್ತಾ ಇಲ್ಲ, ನನಗೆ ನಿಮ್ಮ ಅಂಗಡಿಯ ರುಚಿನ ನಾಲ್ಗೆ ನೆನಪಿಸ್ತಾ ಇದೆ, ಹೇಗಾದ್ರೂ ಮಾಡಿ ನೀವು ನಿಮ್ಮ ತಿಂಡಿಗಳನ್ನು ನನಗೆ ಕಳಿಸ್ಕೊಡಿ ಅಂತ ಅವ್ರ ಅಡ್ರೆಸ್ ಬರೆದಿದ್ರು.
ನಮ್ಗೆ ಇದನ್ನು ನೋಡಿದ್ರೆ ಎಷ್ಟು ಖುಷಿ ಆಯ್ತು
ಇವರು ಅಷ್ಟೇ ಸಜ್ಜನರು, ಇವರು ಅವ್ರ ಅಡ್ರೆಸ್ ತಗೊಂಡು ಉಚಿತವಾಗಿ ಇಲ್ಲಿಂದ ಅಂಗಡಿಯಲ್ಲಿ ಮಾಡುವಂಥ ಎಲ್ಲ ತಿಂಡಿಗಳನ್ನ ಬೆಂಗಳೂರಿಗೆ ಪೋಸ್ಟ್ ಮಾಡಿದ್ದಾರೆ. ನೋಡ್ರಿ, ಇದಲ್ವೇನ್ರಿ ಬಾಂಧವ್ಯ ಅಂದ್ರೆ? ಇದೇ ಅಲ್ವಾ ಬಾಂಧವ್ಯ ಅಂದ್ರೆ? ಅಂದ ಹಾಗೆ ಇದೇನೆ ಮದ್ದೂರ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಇವರ ಅಂಗಡಿ. ನೀವು ಈ ಕಡೆ ಬಂದಾಗ ಇದರ ರುಚಿಯನ್ನ ನೋಡದೆ ಹೋಗೋದನ್ನ ಮಾತ್ರ ಮರಿಬೇಡಿ.
ಇಲ್ಲಿ ಮದ್ದೂರುಡೆ ಬಹಳ ಸ್ಪೆಷಲ್ ಆಗಿ ಸಿಕ್ಕುತ್ತೆ, ಖಾರ ತಿಂಡಿನೂ ಚೆನ್ನಾಗಿರುತ್ತೆ. ಈ ವಿಷಯ ನನಗೆ ಸುಮಾರು ದಿವಸ ಇಲ್ಲೇ ಓಡಾಡ್ತಿದ್ರು, ಗೊತ್ತಿರ್ಲಿಲ್ಲ. ಯಾರೋ ಒಬ್ರು ಹೇಳಿದ್ರು, ಇವರೆಲ್ಲ ತಂದಿಟ್ಕೋತಾರಲ್ಲ, ಇದು 1-2 ಗಂಟೆ ಕಾಲದಲ್ಲಿ ಎಲ್ಲ ಖಾಲಿ ಆಗ್ಬಿಡುತ್ತೆ, ಮತ್ತೆ ಅವರು ಏನು ವ್ಯಾಪಾರ ಮಾಡಲ್ಲ, ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೆ. ಇದು ವಿಶಿಷ್ಟವಾದ ಒಂದು ಜಾಗ, ವಿಶಿಷ್ಟವಾದ ತಿಂಡಿ ಸಿಕ್ಕುವಂತ ಜಾಗ. ಒಳ್ಳೇದಾಗ್ಲಿ.
ಈ ಬದುಕ ಬಂಡಿ ಬೀದಿ ಬದಿಯ ಕಥೆಗಳು, ಒಂದೊಂದು ಕಥೆಯು ಒಂದು ಭಗವದ್ಗೀತೆ ಒಂದೊಂದು ಅಧ್ಯಾಯ ಅಂತ ನಾನು ಹೇಳ್ತೀನಿ. ಇವರಿಂದ ಕಲಿಬೇಕಾಗಿದ್ದಂಥದ್ದೇನು? ಪ್ಯಾಷನ್ ಟುವರ್ಡ್ಸ್ ಲೈಫ್, ಪ್ಯಾಷನೇಟ್ ಆಗಿ ಬದುಕಬೇಕು. Money is a by product. ಇವ್ರ ಮಾತಿನಲ್ಲಿ ಅದು ವ್ಯಕ್ತ ಆಗ್ತಾ ಇದೆ. Money is a by product. ದುಡ್ಡೆಲ್ಲ ಮುಖ್ಯ ಇವ್ರಿಗೆ, ಅಂತಃಕರಣ, ಪ್ರೀತಿ, ಎದುರುಗಡೆ ಇರೋರು ತಿಂದು ಸಂತೋಷ ಪಡುವಂಥದ್ದು ಮುಖ್ಯ. ಹಾಗಾಗಿ 3 ತಲೆಮಾರಿನಿಂದ ಇವ್ರು ನಡ್ಸ್ಕೊಂಬಂದ್ರು. ಇನ್ನೂ ದೇವರ ಕೃಪೆ ಇವ್ರ ಮೇಲಿದ್ದು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೂ ನೂರಾರು ತಲೆಮಾರು ಇದನ್ನು ನಡೆಸಲಿ, ನೂರಾರು ವರ್ಷ ಇವರು ಇದನ್ನ ನಡೆಸಲಿ. ದೇವರು ಭಗವಂತ ಇವ್ರಿಗೆ ಆರೋಗ್ಯ ಮೊದಲನೇದಾಗಿ ಕೊಡ್ಲಿ. ಇವ್ರಿಗೆ, ಇವ್ರ ಕುಟುಂಬಕ್ಕೆ, ಮಕ್ಕಳಿಗೆ, ಎಲ್ರಿಗೂ, ಹೆಂಡತಿಗೆ, ಇವ್ರ ತಂದೆ ತಾಯಿಗಳಿಗೆ ಎಲ್ರಿಗೂ ಆರೋಗ್ಯ ಮೊದಲು ಕೊಡ್ಲಿ. ಐಶ್ವರ್ಯ, ಸಂಪತ್ತು ಎಲ್ಲವನ್ನ ಕೊಡ್ಲಿ. ಅಖಂಡವಾದಂಥ ನೆಮ್ಮದಿಯನ್ನ ಕೊಡ್ಲಿ. ಇನ್ನು ಲಕ್ಷಾಂತರ ಜನಕ್ಕೆ ಇವರು ತಮ್ಮ ಅಂಗಡಿಯ ರುಚಿಕರವಾದಂಥ ತಿಂಡಿ ತಿನಿಸುಗಳನ್ನ ಇವರು ಎಲ್ರಿಗೂ ಕೊಡೋಹಾಗಾಗ್ಲಿ. ಇವರು ಚೆನ್ನಾಗಿರ್ಲಿ. ನೀವು ಮದ್ದೂರ್ ಕಡೆ ಬಂದಾಗ ಇದನ್ನ ನೋಡೋದನ್ನ ಮರಿಬೇಡಿ. ನಿಮಗೆ ಇದು ಒಂದು ಸ್ಫೂರ್ತಿದಾಯಕ ಕತೆ. ಅಂದ್ರೆ ಒಂದು ಪ್ಯಾಷನೇಟ್ ಆಗಿ ನೀವು ಯಾವ್ದಾದ್ರು ಒಂದು ಕೆಲಸನ ತಗೊಂಡು ಅದನ್ನೇ ಬದುಕಾಗಿಸ್ಕೊಂಡಾಗ ಯಾವ ರೀತಿ ಬದುಕೋದು ಅನ್ನೋದಕ್ಕೆ ಕಿರಣ್ ಮತ್ತು ಅವರಷ್ಟು ಕುಟುಂಬ ಸಾಕ್ಷಿಯಾಗಿದೆ. ನಮಸ್ಕಾರ ಕಿರಣ್ ಅವರೇ, ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ.
ನಮಸ್ಕಾರ ಸರ್. ಆಯ್ತು ಸರ್.
ಇದನ್ನ ನೋಡಿದಂಥ ವೀಕ್ಷಕರು ಬಂದವ್ರಿಗೆಲ್ಲ ನೀವು ಒಳ್ಳೊಳ್ಳೆ ತಿಂಡಿಗಳನ್ನ ಕೊಟ್ಟು ಅವ್ರನ್ನ ಆನಂದ ಪಡಿಸಿ.
ಹೌದು, ಖಂಡಿತ ಸರ್, ಖಂಡಿತ ಸರ್, ಕೊಟ್ಟೆ ಕೊಡ್ತೀವಿ ಸರ್.
ಖಂಡಿತನಾ? ಕೊಡ್ತೀರಲ್ವಾ?
ಬದುಕ ಬಂಡಿ.
ಧನ್ಯವಾದ.
ನೋಡಿದ್ರಲ್ಲ ಸ್ನೇಹಿತರೆ, ಮದ್ದೂರು ವಡೆ, ಖಾರಾಪುರಿ, ಕಡಲೆಕಾಯಿ ಬೀಜ, ಅದು ಮಾಡೋವಂಥ ಕಲಸೋವಂಥ ಹದ, ಅದು ಎಣ್ಣೆಯಲ್ಲಿ ಬೆಂದು ಹದವಾಗಿ ಈಚೆ ಬರ್ತಿರ್ತಕ್ಕಂಥ ಅದು ಬರೋವಂಥ ಒಂದು ಸುವಾಸನೆ ಎಲ್ಲವನ್ನ ನೋಡಿ ನಾವಂತೂ ಇಲ್ಲೇ ಕರ್ಗೋಗ್ಬಿಟ್ಟಿದ್ದೀನಿ ನಾನು. ಯಾಕಪ್ಪ ಇದರಿಂದ ನಾನು ಈಗ ಈಚೆ ಬರಬೇಕಲ್ಲ ಅಂತ ಒಂದು ಯೋಚನೆಯಲ್ಲಿದ್ದೀನಿ. ಈ ಸಂಚಿಕೆ ನಿಮಗೂ ಅಷ್ಟೇ ಖುಷಿ ಕೊಡ್ತು ಅಂತ ಭಾವಿಸ್ತೀನಿ. ಖುಷಿ ಕೊಟ್ಟಿದ್ದರೆ ಕಾಮೆಂಟ್ ಮಾಡಿ, ಮೇಲ್ ಮಾಡಿ, ನಮಗೆ ನಿಮ್ಮ ಪ್ರತ್ಯುತ್ತರ ಕಳಿಸಿ. ನಿಮ್ಮ ಮೆಚ್ಚುಗೆ ನಮಗೆ ಸ್ಫೂರ್ತಿ. ನೋಡ್ತಾ ಇರಿ ಬದುಕ ಬಂಡಿ ಬೀದಿ ಬದಿಯ ಕಥೆಗಳು. ಮುಂದಿನ ವಾರ ಮತ್ತೊಂದು ಇಂಥದ್ದೇ ಹೊಸದಾದ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಪ್ರೀತಿಯ ನಮಸ್ಕಾರ.
ಬದುಕ ಬಂಡಿ, ಬದುಕ ಬಂಡಿ.